ನಮಸ್ಕಾರ ವೀಕ್ಷಕರೇ. ಸೊ ನಾವಿವತ್ತು ವಾಕಿಂಗ್ Ride ಹೋಗ್ತಾ ಇದ್ದೀವಿ. ಸೊ ಏನಪ್ಪ ವಿಶೇಷ ಇವತ್ತು ಅಂತಂದರೆ, Ride ಸಿನಿಮಾದ ಟೀಮನ್ನು ಇಂಟರ್ವ್ಯೂ ಮಾಡೋಕ್ಕೆ ಇವತ್ತು ಸೊ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಸೊ ಮಾತಾಡ್ತಾ ಹೋಗೋಣ ಅವ್ರ ಜೊತೆ, ಸ್ವಲ್ಪ ಲಾಂಗ್ Ride ಹೋಗೋಣ ಸೊ ವಾಕಿಂಗಲ್ಲೇ ಅಂತ ಹೇಳ್ತಾ ನಿಮಗೆ ಕರ್ನಾಟಕ ಜನತೆಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸ್ವಾಗತ. ಸೊ ನಮ್ಮ ಜೊತೆ ಇವತ್ತು ಪ್ಲಾಟಿನಮ್ ಸ್ಟಾರ್ ಅಂತ ಹೆಸರಾಗಿದ್ದಾರೆ ನಮ್ಮ ಒಂದು ಬಳಗದಲ್ಲಿ. ಅವರು ಈಗ ಸಿನಿಮಾ ಕೆರಿಯರ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ ಯಾರು ಅಂತ.
ಎಸ್ ಎಸ್, ಸೂಪರ್ ಆಗಿದ್ದೀರಿ.
ಹೇಗಿದ್ದೀರಾ?
ಹೇಗಿದ್ದೀರಾ ಅಂದ್ರೆ ಬೇರೆ ಮರ್ಯಾದೆ ಜಯಂತಿಂದ.
ಇವರೇ ನಮ್ಮ ಯೂಟ್ಯೂಬ್ನ ಪ್ಲಾಟಿನಮ್ ಸ್ಟಾರ್ ಅವರು, ನೀರಜ್ ಅವರು.
ಹೌದು, ನಮಸ್ಕಾರ. ನಿಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋದು ಅಲ್ವಾ?
ಹೌದು, ಆಂಕರಿಂಗ್ ಮಾಡಿರೋ, ನಾವು ಬಿಟ್ಕೊಟ್ಟಿಲ್ಲ.
ಯಾವುದು ಆ್ಯಂಕರಿಂಗ್ ಮಾಡಿಲ್ಲ, ಬಿಟ್ಕೊಟ್ಟಿಲ್ಲ ಅಣ್ಣ, ಎಲ್ಲ ಚಾನಲ್ಗೆ ಹೋಗ್ಬಿಟ್ಟಿದ್ದೀನಿ.
ಹೌದು.
ಹೌದು, ಹಾಂ, S.
ಸೊ Ride ಹೋಗ್ತಾ ಇದ್ದೀರಾ. ಸೊ ಇನ್ನೇನು 24th. So ಎಲ್ಲಿ ಹೋಗ್ತಿದ್ದೀರಾ? ಗರ್ಲ್ ಫ್ರೆಂಡ್ ಜೊತೆ ಹೋಗ್ತಿದ್ದೀರಾ ಇಲ್ಲ ಗರ್ಲ್ ಫ್ರೆಂಡ್ ಆಗಿರೋರ್ನ ಎತ್ತಾಕೊಂಡು ಹೋಗ್ತಿದ್ದೀರಾ, ಹೇಗೆ ಅಂತ?
So curiosity Ride 24th start ಆಗಿರೋವಂಥದ್ದು. Cinema journey start ಆಗಿದೆ ಇವತ್ತಿಂದ. ಅಂದರೆ 24th ನನ್ನ ಒಂದು ಇಷ್ಟು ವರ್ಷದ ಕನಸು ನನಸಾಗ್ತಿದೆ.
ಓಕೆ
ಈ ದಿನಕ್ಕೋಸ್ಕರ ಕಾಯ್ತಿದೆ. ಇಷ್ಟು ವರ್ಷ ಆ್ಯಂಕರಿಂಗ್ ಮಾಡಿದ್ದೆ ಅದಕ್ಕೆ ನಾನು, ಅಥವಾ ಏನೋ ಒಂದು ಕಲಿಬೇಕು ಅಂತಿತ್ತು, ಇದೆಲ್ಲ ಕಲಿಸ್ದು.
ಓಕೆ,
ಇವತ್ತಿಂದ ಪ್ರಮೋಷನ್ ನೋಡಿ, ಈಗ ನಾವು ಸ್ಟೆಪ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಒಂದೊಂದು ಸ್ಟೆಪ್ಪೆ.
ಇವತ್ತು ಒಂದೊಂದೇ ಸ್ಟೆಪ್ ಇಟ್ಟು ಇಲ್ಲಿವರೆಗೂ ಬಂದಿದ್ದೀನಿ.
ಓ, ಇನ್ನೇನು ಇನ್ನೊಂದು ಸ್ವಲ್ಪ ದಾಟ್ಬೇಕು.
ಸೊ ಈ ಡೆಸ್ಟಿನೇಷನ್ ಇನ್ನು ಸ್ವಲ್ಪ ದಾಟಿದ್ರೆ ಒಳ್ಳೆ ದಾರಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ.
ಸಿನಿಮಾ ಇಂಡಸ್ಟ್ರಿ ಅದೇ ಹೋಗ್ಬಿಡ್ತೀರಾ, ಅವಾಗ ನಮ್ಮನ್ನ ಮರಿಬೇಡಿ.
ಅದೇ ಸಿನಿಮಾ ಇಂಡಸ್ಟ್ರಿ ಇದು.
ಸೊ ನಿಮ್ಮ ಇಂಟರ್ವ್ಯೂ ಕೊಡಿ ನಮ್ಗೆ.
<laughs> ಇಲ್ಲ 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 ಇಲ್ಲ, ನಾವು ಎಲ್ಲರೂ ನಾವು ಆ್ಯಕ್ಟರ್ ಆಗ್ಬೇಕಂದ್ರೆ, ಇವರು ಆ್ಯಕ್ಟರ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ, ನಂಗೆ ಗೊತ್ತು. ನಮ್ಮ ಇಂಡಸ್ಟ್ರಿಲಿ ಇರೋರೆಲ್ಲ ಏನು ಅಂದರೆ ಸಿಕ್ಕಿದೆ ಒಂದು ಚಾನ್ಸ್ ಎಲ್ಲರಿಗೂ, ಅದು ನಾವು ಬಳಸ್ಕೊಳೋಣ.
ಇಲ್ಲಿ ಬನ್ನಿ, ಬಳಸ್ಕೊಳ್ಳಿ.
ಖುಷಿ ಇದೆ. ಇಷ್ಟು ವರ್ಷ ಇಷ್ಟು ಸಾವಿರಾರು ಸಿನಿಮಾ ಇಂಟರ್ವ್ಯೂ ಮಾಡಿದ್ದೀನಿ ನಾನು. ನೋಡೋಣ ಹೆಂಗೆ ಎಕ್ಸೈಟ್ ಆಗಿದ್ದೀನಿ 24ನೇ ತಾರೀಕು.
ಯಾ,
ಸೊ ನಮ್ಮ ಸಿನಿಮಾಲಿ ನಾನು ಬಿಟ್ಟರೆ ಬೇರೆ ಯಾರು ಇದ್ದಾರೆ ಅಂತ
ಹೌದು, ಯಾರು Ride ಮಾಡ್ತಾರೆ, ಹೇಗೆ ನಿಮ್ ಜೊತೆ Ride ಹೋಗೋರು?
ಅದೇ ಕುತೂಹಲ. ಪೋಸ್ಟ್ಗಳಲ್ಲಿ ಅವರು ಇದ್ದಾರೆ, ನೀವೇನು ಇಲ್ಲಿ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ ಅನ್ಕೊಂತ ಅನಿಸುತ್ತೆ.
4 ಜನ ಇದ್ದೀರಾ? ಹಾ, ಹೌದು ಹೌದು ಹೌದು.
ಹೌದು, ಪೋಸ್ಟಲ್ಲಿ ಇರೋದೇ ಹೀರೋ ಹೀರೋಯಿನ್ನು. ನಂದೇನು ಕೆಲಸ ಅಂದರೆ ಪ್ರಮುಖ ಪಾತ್ರ, ಹೆವಿ ಒಂದು ಗೊತ್ತಿದೆ ಪ್ರೆಸ್ ಮೀಟ್ಗೆಲ್ಲ, ಕೆಲವೊಂದು ರಿವೀಲ್ ಮಾಡಲ್ಲ.
ಓ, ಸೊ ಈಗ ನೀವೇ ಪರಿಚಯ ಮಾಡಿಸ್ಬೇಕಲ್ಲ, ಫ್ಯಾಮಿಲಿ ಜೊತೆಗಿದ್ದಾರೆ ಮಗ, ಆ ಕಡೆ ಪ್ಯಾನ್ ಮಾಡು ಕ್ಯಾಮ್ರಾನ.
ಎಸ್, ನಮ್ಮ ಹೀರೋ ಫ್ಯಾಮಿಲಿ ಜೊತೆ ಇದ್ದಾರೆ. ಅವ್ನು ಹಂಗೆ ಹಂಗೆ ವ್ಲಾಗ್ ಥರ ಮಾಡೋಣ. ಎಸ್, ಅವರೇ ನಮ್ಮ ಹೀರೋ ಅವರು, ವೆಂಕಿ ಅವರು, ವೆಂಕಟೇಶ್ ಗೌಡ ಇವರು ಪ್ರೊಡ್ಯೂಸರು. ಮ್ಯಾಮ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅವರ ತಾಯಿಯವರು. ಮೇಡಮ್ ಕೂತ್ಕೊಳ್ಳಿ, ಬನ್ನಿ ಮಾತಾಡ್ಸಿ, ಇದೆರಡು ಮಾತಾಡಿ, ಕೂತ್ಕೊಳ್ಳಿ ಬ್ರೋ. ಸೊ ಅವರು ಅವ್ರ ಬ್ರದರು ವಿನಯ್ ಅಂತ. ಸೊ ಅವರು ನಮ್ಮ ಸಿನಿಮಾಲ್ ವರ್ಕ್ ಮಾಡಿದ್ದಾರೆ ನೋಡಿ. ಎಲ್ಲ ಈ ಇಂಟರ್ವ್ಯೂಲ್ಲ ಎಲ್ಲನೂ ಜಯಂತ್ ಎಲ್ಲನೂ ಕವರ್ ಅಪ್ ಆಗ್ತಾಯಿದೆ. ಅವರು ವರ್ಕ್ ಮಾಡಿದ್ದಾರೆ, ಅವರು ನಮ್ಮ ಸಿನಿಮಾಲಿ ತುಂಬ ಕೆಲಸ ಮಾಡಿದ್ದಾರೆ, ಅವರಿಂದಲೂ ತುಂಬ ಕೆಲಸ ಆಗಿದೆ. ಮೇಡಮ್ ಅವರು ಆ್ಯಕ್ಚುಲಿ ಇದು ಎಲ್ಲದಕ್ಕಿಂತ ಮೂಲ ಅವರೇ.
ಉಟ್ಕೋಬೇಕಂದ್ರೆ ಇವರೇ ಕಾರಣ ಇವಾಗ.
ಇವರೇ ಕಾರಣ, ಅವರೇ ಸಿನಿಮಾ ಮಾಡಿಸ್ಬೇಕಾಗಿತ್ತು.
ಹೇಳಿ ಅಮ್ಮ, ಹೀರೋ ಆಗ್ತಿದಾರೆ ಮಗ, ಸೊ ಏನ್ ಅನಿಸ್ತಾ ಇದೆ ನಿಮ್ಗೆ?
ಎಷ್ಟು ಖುಷಿ ಇದೆ, ಎಷ್ಟು ಖುಷಿ ಇದೆ ನಿಮ್ಗೆ ಇವತ್ತು?
ಖುಷಿ ಇದೆ ನಿಜ.
ಆ್ಯಕ್ಚುಲಿ ನೀವು ಅವತ್ತು ಡ್ರೀಮ್ ಕಂಡಿದ್ರ? ನಾನು ಕ್ವಶನ್ ಕೇಳ್ತೀನಿ ಈಗ, ನಾನು ಏನು ಮಾಡ್ತಿದ್ದೆ, ನಾನೇ ಕ್ವಶನ್ ಕೇಳ್ತೀನಿ.
ಕೇಳಪ್ಪ ಆಯ್ತು. ಹೀರೋ ಆದ್ರೂ ಮತ್ತೆ ಆಂಕರಿಂಗ್ ಕೆಲಸ ಮಾಡ್ತೀನಿ.
ಸೊ ಆ ಬುದ್ಧಿ ಹೋಗಲ್ಲ, ಕ್ವಶನ್ ಕೇಳೋ ಬುದ್ಧಿ ಹೋಗಲ್ಲ. ಅವತ್ತು ನೀವು ಸಿನಿಮಾ ಮಾಡಬೇಕು ಮಗನಿಗೆ ಅಂತ ಅನ್ಕೊಂಡಿರ್ತೀರ, ಇವತ್ತು ಆಗಿ ಆಲ್ರೆಡಿ ರಿಲೀಸ್ ಆಗ್ತಿದೆ, 2 ದಿನ ಇದೆ ಸಿನಿಮಾಗೆ.
ಇಲ್ಲ, ನಿಜ ಅನ್ಕೊಂಡಿರ್ಲಿಲ್ಲ ಇದು.
ಹೆಂಗೆ ಅನಿಸುತ್ತೆ ನಿಮಗೆ?
ನಿಜ.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ಅವತ್ತು ಹೇಳಿದ್ನಲ್ಲ, ಆಕಸ್ಮಿಕವಾಗಿ ಬಂದಿದ್ದು.
ಹ್ಞೂ ಎಷ್ಟು ಖುಷಿ ಅನಿಸುತ್ತೆ ಮಗ ಹೀರೋ ಆಗಿರೋದು.
ಖುಷಿ ನಿಜ, ತುಂಬಾ ಖುಷಿ ಆಗತ್ತೆ.
ಇವತ್ತು ಊರಲ್ಲಿ ಮಗನ ಕಟೌಟ್ ನಿಂತಿದೆ. ಅದೆಲ್ಲದಕ್ಕಿಂತ ಜೊತೆಗೆ ನರ್ತಕಿ ಅನ್ನೋ ಥಿಯೇಟ್ರಲ್ಲಿ ಮೇಯ್ನ್ ಥಿಯೇಟ್ರ್, ಎಷ್ಟೋ ದೊಡ್ಡ ದೊಡ್ಡ ಸ್ಟಾರ್ಗಳದ್ದು ಮೆಜೆಸ್ಟಿಕಲ್ ಕಟೌಟ್ ಬೀಳೋ ತಮಾಷೆ ಅಲ್ಲ. ಈಗ ಎಷ್ಟೋ ಒಂದ್ಸಲ ಹೇಳಿದ್ರು, ಆ ಕಟೌಟ್ ಒಂದಿನ ನಾನು ಹಾಕ್ಸ್ತೀನಿ ಅಂತ.
ಹಾಕಿಸ್ತೀನಿ.
ಇವತ್ತು ಮಗನ ಕಟೌಟ್ ಬಿದ್ದಿದೆ ಅಲ್ಲಿ, ಎಷ್ಟು ಹೆಮ್ಮೆ ಅನ್ಸುತ್ತೆ.
ಈಗ ನಮ್ ರಾಮೋಹಳ್ಳಿಲಿ, ನಮ್ಮ ರಾಮೋಹಳ್ಳಿ ಗ್ರಾಮಸ್ಥರೇ ಹಾಕ್ಸಿರೋದು. ನಮಗ್ ಗೊತ್ತೇ ಇಲ್ಲ ಆಕ್ಚುಲಿ, ಕಟೌಟ್ ಹಾಕ್ಸಿರೋದೇ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಹಾಕ್ಸ್ಬಿಟ್ಟು ಅವರೇ ಫೋಟೋ ಹಿಡ್ದು ನಮ್ ವಾಟ್ಸಪ್ ಹಾಕಿದ್ರು.
ಹ್ಞೂ ಹ್ಞೂ
ನೋಡ್ಬಿಟ್ಟು ಅವಾಗ ನಾವು ಬಸ್ ಸ್ಟಾಪ್ ಹೋಗಿ ನಾವು ನೋಡಿದ್ದು. ಆಕ್ಚುಲಿ ನಮಗ್ ಗೊತ್ತೇ ಇಲ್ಲ, ನಾವ್ ಯಾರು ಅದಕ್ಕೆ ಸಪೋರ್ಟು ಮಾಡಿಲ್ಲ.
ಹ್ಞೂ
ಪಾಪ ಎಲ್ಲ ನಮ್ ರಾಮೋಹಳ್ಳಿ ಗ್ರಾಮಸ್ಥರೇ ಮಾಡಿರೋದು.
ಇವತ್ತು ಗಾಂಧಿನಗರದಲ್ಲೊಂದು ಕಟೌಟು ಮಗಂದು, ಖುಷಿ ಅನ್ಸುತ್ತಾ?
ನಿಜ ಖುಷಿ ಅನ್ಸತ್ತೆ.
ಇವತ್ತು ಎಲ್ಲ ನೀವು ಅನ್ಕೊಂಡಾಗೆ ನಡೀತಿದೆ ಸಿನಿಮಾ. ಏನು ಬಯಸ್ತಾರೆ?
ಚೆನ್ನಾಗಿ ಯಶಸ್ವಿ ಆಗ್ಲಿ ಅಂತಾನೆ ಬಯಸ್ತೀನಿ.
Yes super.
ನಿಮ್ಮೆಲ್ಲಾ ಪ್ರತಿಭೆಗಳಿಗೂ ಒಳ್ಳೆ ಬೆಲೆ ಸಿಗ್ಬೇಕು.
Yes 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 ಬನ್ನಿ ಈಗ ಫ್ಯಾಮಿಲಿ ಅಮ್ಮನ ಜೊತೆ ಬಿಟ್ಟು ಹೀರೋಯಿನ್ ಪರಿಚಯ ಮಾಡಿಸಿಲ್ಲ ನಾವು.
ಬನ್ನಿ ಸರ್, Ride ಹೋಗೋಣ ಹಂಗೆ. ಈಗ ಹೌದು, ನಿಮ್ಮ ಗರ್ಲ್ ಫ್ರೆಂಡ್ ನ
ಇವ್ರ ಗರ್ಲ್ ಫ್ರೆಂಡು.
ಅಲ್ಲ, ಅವ್ರಿಗೇನು ಹೇಳಿದ್
ಓಹೋ, ಹಂಗೆ ಕತೆ ಚೇಂಜ್ ಮಾಡ್ಬಿಡ್ತೀರ ಅವನು.
ಮೂವಿಲಿ
ಹಾಂ,
ನಾನು ಅದೇ ಹೇಳಿದ್ದು.
ಮೂವಿ
ಓಹ್, ಮೂವಿಲಿ ಅವ್ರು ಮೆನ್ಷನ್ ಮಾಡ್ತಾರೆ.
ಅಲ್ಲ ಅಲ್ಲ, ನಾವು ಮೂವಿಲೇ ಹೇಳೋದು, ನೀವ್ ಬೇರೆ ಏನೋ ಅನ್ಕೋಬಿಡಿ.
ಹ್ಞೂ
ಇಲ್ಲ, ನಾನು ಮೂವಿಲೇ ಮಾತಾಡ್ತಾ ಇದ್ದೀನಿ.
ಮೂವಿಲೇ ಬನ್ನಿ, ಈ ಕಡೆ ಬನ್ನಿ. ಹೇಳಿ ನಿಮ್ ಗರ್ಲ್ ಫ್ರೆಂಡ್ ಬಗ್ಗೆ ಒಂಚೂರು.
ಮೂವಿಲಿ
ಬನ್ನಿ.
ಸಾಫ್ಟ್ವೇರ್ ಸಾಫ್ಟ್ವೇರ್ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾ ಇರ್ತೀವಿ ಇಬ್ರು ಕೂಡ.
ಹ್ಞೂ
ಸೊ ಹಾಗಾಗಿ ಪರಿಚಯ ಆಗುತ್ತೆ. ಸೊ ಹಿಂಗೆ ಪ್ರಪೋಸ್ ಕೂಡ ಅವರೇ ಮಾಡ್ತಾರೆ, ನನ್ನ ಕಡೆಯಿಂದ ಏನು ಹೋಗಿರಲ್ಲ.
ಓ ಹೌದಾ,
ಅವ್ರ ಕಡೆಯಿಂದಲೇ ಬರುತ್ತೆ.
ಓಕೆ.
ಸೊ ಎಕ್ಸೆಪ್ಟ್ ಮಾಡ್ತೀನಿ, ಎಕ್ಸೆಪ್ಟ್ ಮಾಡಿ ಹಂಗೆ ಜಾಲಿ Ride ಅಂತ ಹೋಗ್ತಾ ಶುರು ಆದಾಗೆ ಶುರು ಆಗೋದು ಒಂದು Ride.
ಜಾಲಿ ಜಾಲಿಯಿಂದ ಜಾಲಿ ಆಗ್ಬಿಡುತ್ತೆ ಲೈಫು.
ಜಾಲಿ ಜಾಲಿ ಆಗುತ್ತೆ.
ಹಾ, ಆಗ ಶುರು ಆಗೋದೇ Ride ಅನ್ನೋ ಸಿನಿಮಾ ಒಂದು ಉಟ್ಕೊಳ್ಳುತ್ತೆ.
ಹ್ಞೂ, ಜಾಲಿ ಜಾಲಿ.
ಸೊ ಅಲ್ಲಿಂದ ಸುಮಾರು ತಿರುವುಗಳಾಗಿರ್ಬೋದು, ಥ್ರಿಲ್ಲಿಂಗ್ ಆಗಿರ್ಬೋದು, ಹಾರರ್ ಆಗಿರ್ಬೋದು, ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಹೋಗುವಂಥ ಸ್ಟಾರ್ಟಿಂಗ್ ಎಲ್ಲಾಗುತ್ತೆ ಅಂದ್ರೆ ನಾವು ಇವರು ಜೊತೆಗೆ ಸೇರಿ ಒಂದು Ride ಅಂತ ಹೋಗ್ತೀವಿ. ಸೊ ಅಲ್ಲಿಂದ ಕ್ಲೈಮ್ಯಾಕ್ಸ್ವರೆಗೂ ಅದೇ ಇರುತ್ತೆ.
ಹೇಳಿ ಮೇಡಮ್, ನೀವ್ ಯಾಕೆ ಅವ್ರಿಗೆ ಪ್ರಪೋಸ್ ಮಾಡಿದ್ರಿ?
ಹೌದು, ನೀವೇ ಪ್ರಪೋಸ್ ಮಾಡೋದಾ?
ಆಕ್ಚುಲಿ ಹೌದು.
ಓ ಹೌದಲ್ಲ,
ನಾವು ಗೊತ್ತಿಲ್ಲ ಬ್ರೋ.
ಯಪ್ಪ ಯಪ್ಪ ಯಪ್ಪ.
ಮೊದಲನೇ ಸಿನಿಮಾಲೇ ಪ್ರಪೋಸ್ ಮಾಡಿಸ್ಕೊಂಡಿದ್ದಾರೆ, ಎಷ್ಟು ಗ್ರೇಟ್ ಹಂಗಿದ್ರೆ.
ಆಯ್ತು, ಮಾಡಿಸ್ಕೊಂಡಿದ್ರೆ ಅದೇ.
ಹಾಂ
ಸಿನಿಮಾದಲ್ಲಿ ಯಾಕೆ ಮಾಡ್ತಾರಂದ್ರೆ ಆಕ್ಚುಲಿ ಅದೇ ನಾನು ಇವ್ರು ಅಂದಂಗೆ ಸಿನಿಮಾದಲ್ಲಿ ಒಂದು 4-5 ವಿಲನ್ಸ್ ಇದ್ದಾರೆ.
ಹ್ಞೂ
ಸೊ ಅದರಿಂದ 4-5 ವಿಲನ್ಸ್ ಅಲ್ಲಿ ಯಾರಾದ್ರು 3 ವಿಲನ್ಸ್ ಅಥವಾ ಒಂದು 4 ವಿಲನ್ಸ್ ಇಂದ ತಪ್ಪಿಸ್ಕೊಳ್ಳೋಣ ಅಂತ ಹೀರೋಗೆ ಪ್ರಪೋಸ್ ಮಾಡ್ತಾರೆ.
ಹಾ, ತಪ್ಪಿಸ್ಕೊಳಕ್ ಪ್ರಪೋಸ್ ಮಾಡಿದ್ದ ಅಂದ್ರೆ ಪ್ರೀತಿ
ಹ್ಞೂ
ಹಾ,
ಹುಟ್ಟಿಲ್ಲ, ಬೇರೆ ಏನೋ ಟ್ವಿಸ್ಟ್ ಇದೆ ಹಂಗಾದ್ರೆ.
ಅದು ಲವ್ ಅಟ್ ಫಸ್ಟ್ ಸೈಟ್ ಆಗಿರುತ್ತೆ, ಫಸ್ಟೇ ಆಗಿರುತ್ತೆ, ಬಟ್ ಹೇಳ್ಕೊಳಕ್ ಹೋಗಿರಲ್ಲ.
ಓ ಆಗಿರುತ್ತೆ. ಹಾ
ಯಾರ್ಯಾರ ಮೇಲೆ ಆಗಿದೆ? ವಿಲನ್ಗಳ ಮೇಲೆ ಹೇಳಿ. ಎಲ್ಲ ಅಲ್ಲ, ಸಿನಿಮಾಲಿ ಯಾರ್ಯಾರ ಮೇಲೆ ಆಗಿದೆ?
4 ವಿಲನ್ ಇದಾರಲ್ಲ, ಆ ವಿಲನ್ಗಳ ಮೇಲೆ ಹೇಳಿ.
ಯಾರ್ಯಾರ ಮೇಲೆ ಆಗಿದೆ?
ಹೇಳಿ, ಯಾರ್ಯಾರ ಮೇಲೆ?
ವಿಲನ್ಗಳ ಮೇಲೆ ಯಾರ ಮೇಲೂ ಆಗಿಲ್ಲ.
ಆಮೇಲೆ ಸೆಟ್ಟಲ್ಲಿ?
ಸೊ ಆ ಥರ ಸೆಟ್ಟಲ್ಲೂ ಇಲ್ಲಪ್ಪ.
ಓ, ಆಗಿಲ್ಲ.
ನಾವು
ಛೇ,
ನೀವ್ ಯಾಕೆ ಅವ್ರನ್ನ
ಅಲ್ಲ ಪ್ರಶ್ನೆ ಕೇಳ್ಕೋಣ ಅಂತ ಅಲ್ಲ ಅವರು.
ಅವಾಗಿಂದ ಕಾಲು ಎಳಿತಾರೆ.
ಪ್ರಶ್ನೆ ಅಲ್ಲ, ಸಿನಿಮಾಗ್ ಬರ್ತೀನಿ ಈಗ. ನಿಮ್ಗೆ ಯಾಕೆ ಅವ್ರ ಮೇಲೆ ಲವ್ ಆಗುತ್ತೆ?
ಸಿನ್ ಯಾರು ಯಾರು ಹೇಳಿದಾಗಂತ?
ನಂಗ್ ಗೊತ್ತು. ನಾನ್ ಸ್ಟೋರಿ ಹೇಳ
ಏ ಇಲ್ಲ,
ಗೊತ್ತು,
ಈಗ, ಸ್ಟೋರಿ ಹೇಳ್ಬಿಡ್ತೀನಿ.
ಸ್ಟೋರಿ ಬೇಡ.
ಅಲ್ಲ, ನೀವೇನ್ ಹೇಳಿದ್ದೀರಾ, ನನ್ನ ಊಹೆ, ನನ್ನ ಕಲ್ಪನೆ, ನನ್ನ
ಆಯ್ತಾಯ್ತು ಆಯ್ತು ಹೇಳಪ್ಪ, ನಿಮ್ಗೆ ನಿಮ್ಮ ಪ್ರಕಾರ ಸ್ಟೋರಿ ಹೇಳು
ಹಾ ಹೇಳಿ, ಹಾ
ಪ್ರಕಾರ ಸ್ಟೋರಿ,
ಹೇಳು ಹೇಳು.
ಹೇಳಿ ಹೇಳಿ.
ನೀವಿಬ್ರು ಲವ್ ಮಾಡ್ತಿರ್ತೀರ.
ಓಕೆ,
ಹಾಂ ಹ್ಞೂ
ಸೊ ಇವರು ಗ್ಯಾಪ್ ಅಲ್ಲಿ ನಿಮ್ ಫ್ರೆಂಡ್ ಆಗಿರ್ತಾರೆ ಮೋಸ್ಟ್ಲಿ,
ಕಾಲು ಎಳೀತಾರೆ.
ಹ್ಞೂ ಹ್ಞೂ ಹ್ಞೂ
ಕಡ್ಡಿ ಇಡಲ್ಲ, ನಿಮ್ಮನ್ನೇ ಮೋಸ್ಟ್ಲಿ ಎತ್ತಾಕೊಂಡು ಹೋಗ್ತಾರೆ.
ಎಲ್ಲ ರಾಗ್ಯಸೆ.
ಏ ಅದೇ ಇರೋದು ಟ್ವಿಸ್ಟು.
ಹೌದಾ? ಸೊ ಇವರು ಆತರ ಏನೋ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಂ ಹೌದೌದು, ಪ್ರೆಸ್ ಮೀಟಿಗೆ ಬೇರೆ ಬಂದಿದ್ರತ್ತ, ನೋಡಿದ್ದೀರ? ಸಾಂಗ್ ಬೇರೆ ನೋಡಿದ್ರಲ್ಲ ನಂದು.
ಹಾ ಹೌದು, ಸಾಂಗ್ ಬೇರೆ ಹಿಂದೆ
ಹಾ,
ಹಾಂ
ಹೋಗೋದು. ಸೊ ಇಷ್ಟ ಆಯ್ತು ಸಾಂಗ್ಸ್ ಎಲ್ಲ ನಂಗೆ.
ಹೇಗನ್ಸ್ತು ಸಾಂಗ್ ಎಲ್ಲ, ಹೇಗನ್ಸ್ತು ಮೂವಿ?
ಕೆಲವೊಂದು ಅಂದ್ರೆ ಸಾಂಗ್ ಅಲ್ಲಿ ಸಿನಿಮಾಟೋಗ್ರಫಿ ಬಹಳ ಇಷ್ಟ ಆಯ್ತು ನಂಗೆ. ಹೊಸಬ್ರು ಅಂತ ಅನ್ಸೋದಿಲ್ಲ ಅದು.
ಅವರು
ಅದೇ ನಮಗ್ ಬೇಕಾಗಿದ್ದು.
ಅದೇ ಬೇಕಾಗಿತ್ತು.
Nagaraj sir, DOP sir ನಮ್ಗಣಿ BCom ಎಲ್ಲ ಮಾಡಿದ್ದಾರೆ.
ಹಾ, ನಮ್ಗೆ ಅದೇ ಬೇಕಾಗಿತ್ತು.
ಅವ್ರ ಸೀನಿಯರು, ಅವರೊಂದು 15 ಸಿನಿಮಾ ಮಾಡಿದ್ದಾರೆ.
ಹಾ
ಅವರು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ.
ಹೌದು.
ದರ್ಬಾರು ಎಲ್ಲ ಮಾಡಿರೋದವ್ರೆ, ನಮ್ಗಣಿ BCom ಎಲ್ಲ ಸಿನಿಮಾ ಮಾಡಿದ್ದಾರೆ.
ಓ ಓಕೆ,
ಚೆನ್ನಾಗಿದೆ.
ಇವಾಗೆಲ್ಲ ಹೊಸಬ್ರೇ ಪ್ರಯತ್ನ ಪಟ್ಟು ಆಕ್ಟಿಂಗ್ ಮಾಡಿರೋದು.
ಓನ್ಲಿ ಆರ್ಟಿಸ್ಟು ಡೈರೆಕ್ಟ್ರು ಮಾತ್ರ.
ಸೊ ನಿಮ್ಗೆ ಹೊಸಬ್ರೇ ಮಾಡ್ತಾ ಇದಾರೆ ಅಂತ ಏನಾದ್ರು ಅನ್ನಿಸ್ತಾ ಅಂತ ಕೇಳ್ತಾ ಇದೀನಿ.
ಅದೇ ಅನ್ಸೇ ಇಲ್ಲ, ಅದು ಬಹಳ ಇಷ್ಟ ಆಯ್ತು ನಂಗೆ.
ಹಾ, ಸೊ ಅದು ನಮ್ಗೆ ಇವಾಗ ಹೆಮ್ಮೆ
ಹ್ಞೂ
ಆಮೇಲೆ
ಹೆಮ್ಮೆ ಆಗ್ತಾ ಇದೆ ನಮ್ಗೆ ಇವಾಗ.
ಹಾ
ಇವಾಗ ನೀವು ಹೀರೋ, ಅವ್ರ ಹೀರೋಯಿನ್ ಅನ್ಕೊಳ್ಳಿ.
ಹಾ,
ಸೊ ಇವರು ಅದ್ರಲ್ಲಿ ಒಬ್ರು ಆಕ್ಟರ್ ಅನ್ಕೊಳ್ಳಿ, ಇವ್ರಿಗೂ ಸಹ ಸಾಂಗ್ ಕೊಟ್ಟಿದ್ರಲ್ಲ,
ಹೌದು ಹೌದು
ಹ್ಞೂ
ಅಂದ್ರೆ ಪ್ರತಿಯೊಬ್ರಿಗೂ ಸಾಂಗ್ಸ್ ಇದೆ, ಅಂದ್ರೆ ಕತೆ ಮೇಲೆ ನೀವು ವರ್ಕ್ ಮಾಡಿದೀರ ಅಂತ ಅಲ್ಲಿ ನನ್ಗೆ ಗೊತ್ತಾಗ್ತದೆ.
ಹೌದು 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 ಹೌದು.
ಹ್ಞೂ ಹ್ಞೂ ಹೌದೌದು.
ಸೊ ಅದು ತುಂಬಾ ಇಷ್ಟ ಆಯ್ತು,
ಇವಾಗ ಇವ್ರು ಹೇಳಿದ ಮಾತು ನಮಗ್ ಖುಷಿ ಆಯ್ತು.
ಏನಾಗಿದೆ ನಮಗೆ ಖುಷಿ ಆಯ್ತು.
ಹೌದು, ನಿಜ.
ಇದೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು,
ಇದೊಂದು ನಮ್ಗೆ ಪ್ರೌಡ್
ಹ್ಞೂ ಹ್ಞೂ
ಖುಷಿ ಆಯ್ತು.
ಮೂಮೆಂಟ್ ಆಗಿ ಫೀಲ್ ಆಗ್ತಿದೆ. ಯಾಕಂದ್ರೆ ನಾವು ಫಸ್ಟ್ ಆಕ್ಟಿಂಗ್ ಮಾಡಿರೋದು
ಹೌದೌದು.
ಡೆಬ್ಯೂ ಮೂವಿ ಅಂತ ಯಾರಿಗೂ ಅನ್ನಿಸ್ಬಾರ್ದು.
ಡೆಬ್ಯೂ ಮೂವಿ ಅನ್ನಿಸ್ಬಾ.
ಅನಿಸ್ತಾ ಇಲ್ಲ.
ನೀವು ಅಂದ್ರಲ್ಲ ಈಗ ನೀವು ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ದ ನಮ್ಗೆ ಅನಿಸ್ತಾ ಇಲ್ಲ ಅಂತ. ಸೊ ನಮ್ಗೆ ಅದೇ ಒಂಥರ ಪ್ರೌಡ್ ಮೂಮೆಂಟ್ ಆಗಿ ಫೀಲ್ ಆಗ್ತಿದೆ ನಮ್ಗೆ ಇವಾಗ.
ಹೌದು,
ಹೌದು.
Thank you so much.
ಬಾ,
And Ride ಅನ್ನೋ ಪದನೇ ತುಂಬಾ ಕೇಳಿರೋ ಪದ, ಅಟ್ರಾಕ್ಟ್ ಪದ.
ಅಟ್ರಾಕ್ಟಿವ್. ಹೌದು.
ಅದು ನಿಮ್ಗೆ ಈಸಿಯಾಗಿ ಸಿಕ್ಕಿದೆ ಟೈಟಲ್. ಸೊ
ಈಸಿ ಈಸಿ ಅಂತಲ್ಲ, ಅದು ಹುಡ್ಕಾಡ್ಬಿಟ್ಟಿದ್ವಿ.
ಕ್ಲಾರಿಫಿಕೇಶನ್ ಕೊಟ್ಬಿಡಿ ಬ್ರೋ. Ride ಅನ್ನೋದು ರೈಡರ್ ಅನ್ಕೊಂಡ್ಬಿಡ್ತಾರೆ ಎಷ್ಟೋ ಜನ.
ಆಮೇಲೆ ಪ್ರೊಡ್ಯೂಸರ್ ಡೈರೆಕ್ಟರ್ ಹೇಳ್ತಾ ಇದ್ರು, Ride ಅನ್ನೋ ಯಾರು ಪರ್ಚೇಸೇ ಮಾಡಿಲ್ಲ ಒಂದು ಟೈಟಲ್ನ,
ಹಾಂ ಹಾಂ
ಹೌದು.
ನಿಮ್ಗೆ ಅಷ್ಟು ಈಸಿಯಾಗಿ ಸಿಕ್ಬಿಡ್ತಲ್ಲ ಅಂತ.
ಹಾಂ ಅನ್ನೋದು ಅದೇ ಅದೇ ಅದೃಷ್ಟ ಅಲ್ಲ.
ಅದು ಎಷ್ಟು ಹುಡುಕಿದೀವಿ ಅಂದ್ರೆ, ಒಂದು ಡೈರೆಕ್ಟರ್ ಸರ್ ಒಂದು 4-5, ಒಂದು 6-7 ಲಿಸ್ಟ್ ಬರ್ಕೊಂಡಿದ್ರು ನೇಮ್ ಟೈಟಲ್ಸ್ ಇದ್ರದ್ದು.
ಹ್ಞೂ
ಸೊ ಬೇರೆ ಯಾವುದೋ ಇತ್ತು, ಅದು ನನ್ಗೆ ಓಕೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸೊ Ride ಅನ್ನೋದು ಒಂದಿತ್ತು. ಸೊ ಸರ್ ಅದು ಚೆಕ್ ಮಾಡ್ತಾನ ಸರ್, ಯಾವುದಕ್ಕೂ ಒಂದ್ಸತಿ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಸೊ ಅವ್ರು ಚೆಕ್ ಮಾಡಿದ್ರು, ಒಂದು 5 ನಿಮಿಷ ಟೈಮ್ ತೊಗೊಂಡ್ರು, ಚೆಕ್ ಮಾಡಿದ್ರು. ಚೆಕ್ ಮಾಡಾದ್ಮೇಲೆ ಇಲ್ಲ ಅಂತ ಹೇಳಿದ್ರು. ಸೊ ಅಷ್ಟೇ, ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಬರ್ಸ್ದೆ, ಕೊಟ್ಟೆ,
ಹ್ಞೂ
ಮುಗೀತು.
register ride, let start the ride
Ride.
and ಅದೊಂಥರ ಮಾಸ್, ದೊಡ್ಡ ಆ್ಯಕ್ಟರ್ಗಳಿಗೆ ಸಿಗೋವಂಥ ಟೈಟ್ಲ್ ಅದು.
ಅಂತ ಟೈಟಲ್ ಅದು.
ಟೈಟಲ್
ಹೌದು
ಈಸಿಯಾಗಿ ಸಿಕ್ಕಿರೋದೆಲ್ಲ ಸಿಕ್ಕಿದೆ.
ಸಿಗಲ್ಲ ನಮ್ಗೆ ಅದು ಶಾಕ್ ಆಯ್ತು, ಹೌದಾ ಇದನ್ನ ಯಾರು ಬುಕ್ ಮಾಡಿಲ್ವಲ್ಲ ಟೈಟಲ್ನ ಅಂತ.
ಹೌದು ಹೌದು.
ಎಸ್,
ಸೂಪರ್.
ನಮ್ಗೆ ಸ್ಟಾರ್ಟಿಂಗ್ ಇಂದಾನು ಲಕ್ಕೆ.
ಅಲ್ಲೇ ನಿಮ್ಗೆ ಸೂಚನೆ ಅನ್ಸುತ್ತೆ.
ನಮ್ಮ ಸ್ಟಾರ್ಟಿಂಗ್ ಇಂದನೂ ಲಕ್ಕೇನೆ.
ನಮ್ಮ ಅಲ್ಲಿಂದಲೇ ಸ್ಟಾರ್ಟ್
ಈ ಮೂವಿ ಸ್ಟಾರ್ಟ್ ಆಗಿದ್ದಲ್ಲ, ಸ್ಟಾರ್ಟ್ ಆಗಿದ್ದ ಹೇಗೆ, ಎಂಡಿಂಗ್ ಹೆಂಗಿದೆ ಅಂತ ಯಾರಿಗೂ ಟೈಮ್ ಪಾಸ್ ಆಗಿದೆ ಗೊತ್ತಾಗಿಲ್ಲ.
ಹೆಂಗಾಗಿದೆ, ಆಲ್ರೆಡಿ ರಿಲೀಸಿಗೆ ಬಂದು ನಿಂತಿದ್ದೀವ ಅಂತಾನೆ ಗೊತ್ತಿಲ್ಲ.
ಹೌದು
ಹೌದು.
ಈಗ ನಾನೇ ಇಂಟರ್ವ್ಯೂಸ್ ಮಾಡಿದ್ದೀನಿ, 3 ವರ್ಷ ಅದು 4 ವರ್ಷ ಆಗಿರುತ್ತೆ, 5 ವರ್ಷ ಆಗ್ಬಿಟ್ಟಿರ್ತದೆ ಸಿನಿಮಾ ಮಾಡಿ. ಬಟ್ ನಮ್ದು ಆ ಥರದ್ದಲ್ಲ ಇದು. ಸಿನಿಮಾ ಕರೆಕ್ಟಾಗಿ 1 ಇಯರಲ್ಲಿ, ಸಾರಿ 3 ಮಂತ್ಸ್ ಶೂಟೆಲ್ಲ ಬೇಗ ಮುಗಿದಿತ್ತು, ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಲೇಟ್ ಆಯಿತು.
ಹೌದು.
ಅದು ಬಿಟ್ಟರೆ ಆ 1 ಇಯರ್ ಒಳಗೆ ಎಲ್ಲ ನಮ್ಮದು ಕಂಪ್ಲೀಟಿಗೆ ರೆಡಿ ಇದ್ದೀವಿ ನಾವು. ಅಲ್ಲ 1 ಇಯರ್ ಒಳಗಡೆ ಎಲ್ಲ
ಆಕ್ಚುಲಿ ನಾವು 2024ಗೆ ರಿಲೀಸ್ ಆಗ್ಬೇಕಿತ್ತು.
ರಿಲೀಸ್ ಆಗಬೇಕಾಯ್ತು.
ಹೌದು.
ಬೇರೆ ಸಿನಿಮಾಗಳು ಬಂದಿದ್ರಿಂದ.
ನಮ್ಮ ಕನ್ನಡ ದೊಡ್ಡ ದೊಡ್ಡ ಸಿನಿಮಾಗಳು ದೊಡ್ಡ ದೊಡ್ಡ ನಟರದ್ದು ಬಂತಲ್ಲ, ಸೊ ಹೋಗೋಣ ಮುಂದಕ್ಕೆ ಹೋಗೋಣ.
ಆಮೇಲೆ ನಾವು ಥಿಯೇಟರ್ಸ್ ಪ್ರಾಬ್ಲಮ್ ಅದು ಹೇಳ್ತಾರಲ್ಲ, ನಾನು ನಿಜ ಅನ್ಕೋ ಯಾವ ಬಿಡು ಏನೋ ಹೇಳ್ತಾರೆ ಅನ್ಕೊಂಡಿದ್ದೆ.
ಅವ್ರು ಹೋಗಿ ಆಮೇಲೆ ನಾವು ಹೋಗೋಣ.
ಥಿಯೇಟರ್ಸ್ ಪ್ರಾಬ್ಲಮ್ಗಳು ತುಂಬ ಆಗುತ್ತೆ ದೊಡ್ಡ ದೊಡ್ಡ. ಆದರೆ ಬೇರೆಯವ್ರ ಸಿನಿಮಾಗಳು ಬಂದರೆ ಅಥವಾ ಬೇರೆ ಭಾಷೆಗಳು ಸಿನಿಮಾ ಬಂದಾಗ ನಮ್ಗಳು ಥಿಯೇಟ್ರೇ ಕೊಡಲ್ಲ. ಸೊ ಮೇನ್ ಥಿಯೇಟ್ರಿಗೆ ನಾವು ತುಂಬ ಒದ್ದಾಡಿದ್ದೀವಿ. ಈಗ ಇಲ್ಲಿಗೆ ನರ್ತಕಿಗೆ ಬರೋಕ್ಕೆ ತುಂಬ ಕಷ್ಟ, ಬಟ್ ಲಕ್ಕಿಲಿ ಸಿಕ್ಬಿಡ್ತು
ಹೌದು
ಹೌದು.
ಅದು ಮೇಯ್ನು ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಗಳು
ಮೇನ್ ಥಿಯೇಟ್ರ್ ಹ್ಞೂ ಹ್ಞೂ
ಹೌದು.
ಕಟೌಟ್ ಇರೋ ನಿಂತಿರುವಂತಹ.
ಅಣ್ಣವ್ರದ್ದು, ರಾಜ್ಕುಮಾರ್ ಸರ್ದು, ವಿಷ್ಣುವರ್ಧನ್ ಸರ್ದಾಗಿರ್ಬೋದು.
ಎಲ್ಲ ಲೆಜೆಂಡ್ ಆಕ್ಟರ್ಸ್.
ಕರೆಕ್ಟ್ ಕರೆಕ್ಟ್.
ಹ್ಞೂ ಎಲ್ಲರೂ ದೊಡ್ಡ
950 ಸೀಟ್ ಏನೋ ಇದೆ.
ವಾವ್.
ಅಷ್ಟು.
ಆಗಿನ ಕಾಲದಲ್ಲಿ ಅದು ಲೆಕ್ಕನೇ ಇಲ್ಲ.
ಅವಾಗ ಹೌಸ್ಫುಲ್ ಆಗಿರೋದು, ವರ್ಷ ಎಲ್ಲ ಓಡ್ತಾ ಇತ್ತು.
ದೊಡ್ಡ ದೊಡ್ಡ ವರ್ಷ ಎಲ್ಲ ಓಡೋಡು.
ಹೌದು ಇವತ್ತು
ಇವಾಗ ಅದೇ 950 ಸೀಟು ತುಂಬಬೇಕಂದ್ರೆ ಎಷ್ಟು ಕಷ್ಟ ಇದೆ.
ಬಹಳ ಕಷ್ಟ ಇದೆ.
ಆ್ಯಂಡ್ ಅದ್ರ ಜೊತೆಗೆ ನಮ್ದು ಡ್ರೀಮ್ಗಳು ಅಲ್ಲಿ ನೋಡೋದು ಹೆಂಗೆ ಕಾಣಿಸ್ತೀವಿ, ಆ ಪರದೆ ಬಿಗ್ ಸ್ಕ್ರೀನು, ಇನ್ನೂ ಎಕ್ಸೈಟ್ಮೆಂಟ್ ಇದೆ ನಮಗೆ.
ಅದೊಂದು ಎಕ್ಸೈಟ್ಮೆಂಟ್.
ಹೌದು
ಇವರಿಬ್ರು ಅಟ್ಲೀಸ್ಟ್ ಸಿನಿಮಾ ನೋಡಿದಾರೆ ಅವತ್ತು ಟೆಕ್ನಿಕಲ್ ಶೋ, ನಾನು ನೋಡಿಲ್ಲ.
ಹೌದಾ?
ಏನಕ್ಕೆ ಅಂದರೆ ನಾನು ಕಾಯ್ತಾ ಇದ್ದೀನಿ ಹೆಂಗೆ ಆಗುತ್ತೆ, ಹೆಂಗಿದೆ ಸಿನಿಮಾ, ಹೆಂಗೆ ಬಂದಿದೆ ಅಂತಲೂ ಗೊತ್ತಿಲ್ಲ ನನಗೆ.
ಹಂಗೆ
ಜಸ್ಟ್ ಒಂದು ಈಗ ಹೆಂಗೆ ಪ್ರಮೋಷನಲ್ ಆ್ಯಕ್ಟಿವಿಟಿಲಿ ಇದ್ದೀನ ಹಾಗೆ ಇದ್ದೀನಿ ನಾನು. ಸಿನಿಮಾ ಹೆಂಗೆ ಬಂದಿದೆ ನನಗೆ ಎಡಿಟರ್ ಹೇಳ್ತಿದ್ರು, ಮೊನ್ನೆ ಬಂದಾಗ ಸಿಕ್ಕಿದ್ರು ಎಡಿಟರ್ ಶಿವರಾಜ್ ಮೇಹು ಸರ್, ಅವರು ಕೂಡ photo cinema previous cinema edit ಮಾಡಿದರು. ಸೊ ಒಳ್ಳೆ ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಅವ್ರು ಹೇಳ್ತಿದ್ರು ಸಿನಿಮಾ ಅನ್ನೋದು ನಿಮ್ಗೆಲ್ರಿಗೂ ಒಂದು ಕ್ಯಾರೆಕ್ಟ್ರು ನೆಕ್ಸ್ಟು ಸಿನಿಮಾಗೆ ಓಕೆ ಇವ್ರು ನಮಗೆ ಬೇಕಾಗ್ತಾರೆ, ಈ ಹುಡುಗ ನನಗೆ ಬೇಕು, ಈ ಹುಡುಗಿ ನಂಗೆ ಬೇಕು, ಅಥವಾ ಈ ಕ್ಯಾರೆಕ್ಟರ್ ನಂಗೆ ಬೇಕು ಅಂತ ಎತ್ಕೊಳ್ತಾರೆ, ಆ ಥರ ಇಷ್ಟಪಡ್ತಾರೆ ನಿಮ್ಮನ್ನೆಲ್ಲ, ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳಿದ್ರೆ. ಮೇ ಬಿ ನಾನೇನೋ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ.
ಸಿಗ್ಲಿ ಖಂಡಿತ.
Yes yes yes.
ಆಮೇಲೆ ನಿಮ್ಗೆ ಸೊ ಅಂದ್ರೆ ನೀವು ಆಕ್ಟರ್ ಆಗ್ಬೇಕು ಅಂತ ಬಂದಿದ್ದ, ಕೋಇನ್ಸಿಡೆನ್ಸ್ ಹೇಗೆ ಅಂತ ಈ ಟೀಮ್ ಜಾಯ್ನ್ ಆಗಿ ಕಂಟೆಂಟ್ ಹೆಂಗೆ?
ಇದೊಂಥರ ಕೋ ಇನ್ಸಿಡೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಕ್ಚುಲಿ ನಾನು ನೀವ್ ಅಂದಂಗೆ ಆಕ್ಟರ್ ಆಗ್ಬೇಕು ಅಂತಾನೆ ಬಂದೆ, ಬಟ್ ಹೀರೋಯಿನ್ ಆಗ್ಬೇಕಂತೆಲ್ಲ ಓಕೆ ಒಂದ್ ಸೈಡ್ ಆಕ್ಟಿಂಗ್ ರೋಲ್ ಮಾಡ್ಕೊಂಡು ಹೋಗೋಣ ಅಂತ ಒಂದ್ ಇದ್ರಲ್ಲೇ ನಾನು ಬಂದಿದ್ದು. ಹೀರೋಯಿನ್ ಆಗ್ತೀನಿ ಅಂತ ನಾನು ಎಕ್ಸ್ಪೆಕ್ಟು ಮಾಡಿಲ್ಲ. ನೀವು ಅಂದಂಗೆ ಕೋ ಇನ್ಸಿಡೆನ್ಸ್ ಆಗಿ ಆಯ್ತಿದೆ ಆಕ್ಚುಲಿ. ಇದೇ ನಮ್ಮ ಸಿನಿಮಾ ಅಲ್ಲೇ ಒಂದು ಹೀರೋಯಿನ್ ಫ್ರೆಂಡ್ ರೋಲ್ ಇತ್ತು ನನ್ಗೆ ಅಂತ, ಇದನ್ ಮಾಡಕ್ಕೆ ಅಂತಾನೆ ನಮ್ಗೆ ಸರ್ ಆಕ್ಚುಲಿ ನನ್ಗೆ ಅಪ್ರೋಚ್ ಮಾಡಿದ್ದು. ಸೊ then after sir ಏನಾದ್ರು ಪ್ರೊಫೈಲ್ ಎಲ್ಲ ಕಳ್ಸಾದ್ಮೇಲೆ ಒಂದು ಸ್ಕ್ರೀನ್ ಟೆಸ್ಟ್ ತೆಗ್ದು ನಾನು ಡಿಸೈನ್ ಮಾಡ್ತೀನಮ್ಮ ಅಂತ ಅಂದ್ರು. ಓಕೆ ಸರ್ ಆಯ್ತು, ಮತ್ತೆ ಸ್ಕ್ರೀನ್ ಟೆಸ್ಟ್ ಎಲ್ಲ ಆದ್ಮೇಲೆ ಓಕೆ ನೀನು ಹೀರೋಯಿನ್ ಆಗಿ ಮಾಡು ಅಂತ ಅಂದ್ರು. ಸೊ ಅದೊಂದು ಮೊಮೆಂಟ್ ನನ್ಗೊಂಥರ ಶಾಕಿಂಗ್ ಆಗಾಯ್ತು, ಹೆಂಗ್ ಮಾಡೋದು ನಂಗೆ. ಆದ್ರೂ ನನ್ನ ಸರ್ ಹತ್ರ ಸರ್ ನಾನು ಹೆಂಗ್ ಸರ್ ಮಾಡ್ಲಿ, ನಂಗೆ ಆಗತ್ತೆ ಅಮ್ಮ ನೀನ್ ಮಾಡ್ತೀಯಾ ಅಂತ ಅವರು ಒಂದು ಹೆಂಗೆ ಹೇಳೋದು, ಒಂದು ಹೋಪ್ ಕೊಟ್ರು, ಇಲ್ಲ ನಿನ್ ಕೈಲಿ ಮಾಡೋಕ್ಕಾಗುತ್ತೆ ಮಾಡು ಅಂತ ಅಂದಾಗ ಅದನ್ನ ಅವರ ಹೇಳಿದ್ದಕ್ಕೂ ಮತ್ತೆ ರಿಹರ್ಸಲ್ಸು ಕೊಟ್ಟಿದ್ರು ನಮಗೆ. ಇವಾಗ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ 1 ವೀಕ್ ಮುಂಚೆಲ್ಲ ನಮಗೆ ರಿಹರ್ಸಲ್ಸ್ ಎಲ್ಲ ಮಾಡಿದ್ರು ನಮಗೆ ಆ್ಯಕ್ಟಿಂಗ್ದು ಮತ್ತು ಆ ಸ್ಕ್ರಿಪ್ಟಿಂದ ಎಲ್ಲ ಇಟ್ಕೊಂಡು ನಮಗೆ, ನನಗೆ ಆಗಲಿ ಇವ್ರಿಗಾಗಲಿ. ಇವರು ಎಕ್ಸಾಮ್ ಇತ್ತು ಆ ಟೈಮಲ್ಲಿ ಆ್ಯಕ್ಚುಲಿ, ಇವ್ರು ಎಕ್ಸಾಮ್ ಮುಗಿಸ್ಕೊಂಡು ನಾವು ಕಾಲೇಜ್ ಮುಗಿಸ್ಕೊಂಡು ಬಂದು, ಸೊ ಆಫೀಸಲ್ಲೇ ನಮ್ಮ ಸರ್ ಆಫೀಸಲ್ಲೇ ಅಲ್ಲೇ ನಮಗೆ ರಿಹರ್ಸಲ್ಸ್ ಎಲ್ಲ ಮಾಡಿಸ್ತಾ ಇದ್ರು. ಸೊ ಅದೊಂದು ಔಟ್ಪುಟ್ ಆಯ್ತು, ಆಮೇಲೆ ಅದೊಂದು ಒಳ್ಳೆ ಔಟ್ಪುಟ್ ಆಯ್ತು.
ಅಂಡ್ ನೀರಜ್ ಅವರೇ, ಈಗ ನಿಮ್ದೊಂದು ಟ್ಯಾಲೆಂಟ್ನ ಹೊರಗಡೆ ಹಾಕೋ ಟೈಮ್.
ಹ್ಞೂ ಏನು ಟ್ಯಾಲೆಂಟು ಏನು?
ಮಿಮಿಕ್ರಿ
ಅಯ್ಯಪ್ಪ,
ಮಿಮಿಕ್ರಿ
ಮಿಮಿಕ್ರಿ ಅಲ್ಲ, ಓಕೆ, ಮಿಮಿಕ್ರಿ ಅನ್ಕೋಬೋದು.
ಹಾಂ ಹಾಂ,
ಮತ್ತೆ ಬೇರೆ ಬೇರೆ ಮತ್ತೆ
ಈಗ ಅದೇನೆ ಇನ್ನೇನು ಈ ಸ್ಟಾರ್ ಆಗ್ಬೇಕು, ಇಲ್ಲ ಅಂದ್ರೆ ಹೀರೋ ಆಗ್ಬೇಕು, ಆಕ್ಟರ್ ಆಗ್ಬೇಕು ಅಂದ್ರೆ ಮಿಮಿಕ್ರಿನೇ ಫಸ್ಟ್ ಮಾಡ್ಲೇಬೇಕು.
ಏನು ಬ್ರೋ, ಏನೂ ಇಲ್ಲ, ಗೊತ್ತಿಲ್ಲ ಅವರು. ಏನೇನು? ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೆ ನೀವು ಪ್ರಪೋಸ್ ಮಾಡ್ಬೇಕು ಗಣೇಶ್ ಸ್ಟೈಲಲ್ಲಿ, ಗಣೇಶ್ ಸ್ಟೈಲಲ್ಲಿ ಪ್ರಪೋಸ್ ಮಾಡ್ಬೇಕು.
ಅಯ್ಯಪ್ಪ, ಹೆಂಗ್ ಬ್ರೋ ಪ್ರಪೋಸ್ ಅಂದ್ರೆ ನಂಗೆ ಗೊತ್ತಿಲ್ಲ ವಿಷಯ ಅದು.
ಆದ್ರೆ ಕೇಳಿ ಇಲ್ಲಿ, ಆದ್ರೆ ಒಂದೇ ಸಿನಿಮಾದ ಒಂದೇ ಡೈಲಾಗ್ ಅಲ್ಲ, ಮಿಕ್ಸ್ ಮಾಡು.
ಹಾಂ ಹಾಂ,
ನೀವು ಹೆಂಗೋ ಗಣೇಶ್ ಅಭಿಮಾನಿ ನಮಗೆ ಗೊತ್ತು, ಮಿಕ್ಸ್ ಮಾಡಿ ಮಾಡ್ಬೇಕು.
ಅಯ್ಯಪ್ಪ,
ಮಳೆ ಜೊತೆಯಲ್ಲಿ, ಮುಂಗಾರು ಮಳೆ, ಈ ತರ ಎಲ್ಲ ಮಿಕ್ಸ್ ಮಾಡಿ ನೋಡೋಣ ಈಗ ಅದು ಹೆಂಗ್ ಮಾಡ್ತೀರಾ.
ಕೆಲಸ ಕೊಡ್ರಿ ನಿಮ್ಗೀಗ.
ಅಯ್ಯಪ್ಪ ಬ್ರೋ, ಈ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅದು ಗೊತ್ತಿರಲಿಲ್ಲ.
ಮಾಡಿ ಮಾಡಿ.
ಏ ಕಿತ್ಬಿಟ್ಟು ಏನಕ್ಕೆ ಕೊಡೋಣ?
ಎಲೆನೇ ಕಿತ್ಬಿಡಿ.
ಏ ಪಾಪ ಕಿತ್ತಿದೀವಿ ನೋಡಿ ಅದನ್ನೆಲ್ಲ, ಇದು ಒರಿಜಿನಲ್ ಅಲ್ಲ, ಅದಕ್ಕೆ ಸುಮ್ಮನೆ ಕಿತ್ತೆ.
ಹಾ, ರೆಡಿ.
ಏನು ಮಾಡೋಣ ಬ್ರೋ?
ಪ್ರಪೋಸ್ ಮಾಡಿ, ಅವ್ರ ಮುಂದೆನೆ ಮಾಡಿ ಈಗ.
ಹಾ, ನಾನು ನಿಮ್ ಫುಲ್ ನೋಡ್ತಾ ಇರ್ತೀನಿ.
ನಾನು ಸುಮ್ಮನೆ ಅಂದರೆ ಡೈಲಾಗ್ ಹೊಡಿತೇನೆ ಅಷ್ಟೇ, ಅವೆಲ್ಲ ಇಲ್ಲ.
ನೋಡ್ತಾ ಇರ್ತೀರ. ಹಾ, ಓಕೆ.
ಏನು ಮಾಡೋಣ ಬ್ರೋ, ನನಗೆ ಕುಟ್ಟ ಜೈಲ್ದು ಕೆಲಸ ನನಗೀಗ. ಈ ದಿಲ್, ಈ ಹೃದಯ, ಈ ಆಟ ಇಲ್ಲ ಹಿಂಗೆ ಮಾಡ್ಲಾ, ಬೇರೆ ಆರ್ಟಿಸ್ಟ್ಗಳದ್ದು ವಾಯ್ಸ್ ತಗೊಂಡು ಆ ಥರ ಈಗ ಅಣ್ಣ ಶಂಕರ್ನಾಗ್ ಥರ, ಶಂಕರ್ನಾಗ್ ಅವ್ರ ಥರ ಇವ್ರದ್ದು ಮುಂಗಾರು ಮಳೆ
ಓ ವಾವ್,
ಅದೆಲ್ಲ ಮಾಡಿದ್ದಾರೆ.
ಡೈಲಾಗ್.
ಓ, ಮುಂಗಾರು ಮಳೆ ಇದು.
ಹಾಂ, ಮುಂಗಾರು ಮಳೆ ಡೈಲಾಗ್ ಹೇಳ.
ಆಯ್ತು, ಓಕೆ.
ಆ ಥರ ಹೇಳ.
ಮುಂದೆ ಬನ್ನಿ ಒಂಚೂರು.
ಇವ್ರೇನೋ ಮಾಡಿಸ್ತಾರೆ ನಮ್ಮಿಂದ.
ಹಾ,
ಅದು ಅವ್ರ ಹೃದಯ, ಆ ಹಾರ್ಟ್ ಅಂತಾರಲ್ಲ, ಅದನ್ನ ಕೈ ಹಾಕೊಂಡು ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ.
ನೀವು ಕೋಪ ಮಾಡ್ಕೋಬೇಕು.
ನಿಮ್ಮ ಮನ್ಸು ಹೃದಯ ಇದ್ರ ಹಾರ್ಟು ಬರ್ತಾ ಇದ್ದಾನೆ ಅವಳು ಪರ್ಫಾರ್ಮೆನ್ಸ್ಗೆ ಭಯ ಆಗ್ತಾ ಇದ್ದಾನೆ.
ಹಂಗೆ ಇರ್ಬೇಕು ಮತ್ತೆ, ಅವ್ರ ಹೀರೋ ಅವ್ರೊಂದಿಗೆ ನೀವು ಪ್ರಪೋಸ್ ಮಾಡ್ಬೇಕಾದ್ರೆ ಕೋಪ
ಈ ಬಿಕಾಸಿ ಮಾಡ.
ಓಕೆ, ದಿಲ್, ಈ ಹೃದಯ, ಈ ಆರ್ಟ್ ಅಂತಾರಲ್ಲ ಅದನ್ನ, ಅಯ್ಯೋ ಡೈಲಾಗೆ ಬರ್ತಾ ಬಿಡ್ತು ನನಗೆ.
ಬರಲ್ವಾ? ಹಾ.
ದಿಲ್, ಹೃದಯ, ಈ ಹಾರ್ಟ್ ಅಂತಾರಲ್ಲ ಅದನ್ನು ಕೈ ಹಾಕೊಂಡು ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ. ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ನಿಮ್ಮ
ನಾನ್ ಕೆರ್ದಾಕ್ಬಿಡ್ತೀನಿ ಇವಾಗ.
ಸೊ ಆ ಥರ. ಆಮೇಲೆ ಇನ್ನೊಂದು ಬಾಲಕೃಷ್ಣ ಅವ್ರ ಥರ, ಬಾಲಕೃಷ್ಣ ಅವ್ರ ಪ್ರಪೋಸ್ ಅಂತ ಅಲ್ಲ, ಅದು ಬೇರೆ ಥರ ಹೇಳೋಣ.
ಅಯ್ಯೋ
ಆ ಎದ್ದಬ್ಬಾ ಚೆನ್ನಾಗಿದೆಯಾ, ಭಾಳ ಚೆನ್ನಾಗಿದೆಯಾ ನೋಡು ನೀನು ನೋಡೋಕ್ಕೆ, ಆ ಥರ ಏನೋ ಒಂದು ಮಿಮಿಕ್ರಿ. ಪ್ರಪೋಸ್ ಎಲ್ಲ ಬೇಡ ಬಿಡು.
ಬೇಡ, ಮಾಡ್ಬೇಕು.
ಏ ಹೆಂಗ್ ಮಾಡೋದು ಹೇಳ್ಕೊಟ್ರೆ ನಿಂಗೆ ಗೊತ್ತಿರೋದು ಎಕ್ಸ್ಪೀರಿಯನ್ಸು.
ಏ, ನೀವು ಪ್ರಪೋಸ್ ಮಾಡೋದು ಎಕ್ಸ್ಪೀರಿಯನ್ಸಾ?
ಓ
ಏ ನಿಜವಾಗ್ಲು. ಏ ಬ್ರೋ ಹೇಳ್ಕೊಡಿ ಬ್ರೋ.
ಹಿಂಗೆಲ್ಲ ಮಾಡ್ಬಿಡಿ ಬ್ರೋ, ಹೋಗ್ಲಿ.
ಅಯ್ಯ ಅವೆಲ್ಲ ಇವ್ರ ಗ್ಯಾಪಲ್ಲಿ ಗ್ಯಾಪಲ್ಲೆಲ್ಲ ಬೆಳೆಸ್ಬಿಡೋಣ, ಅವೆಲ್ಲ ಮಾಡಲ್ಲ ನಾನು.
ಏ ಹೂವ
ಅಲ್ಲ, ಬೀಳಂಗಿದ್ರೆ ಮಾಡ್ಬಿಡೋಣ, ಬಿದ್ದೋಗಿರಲ್ಲ,
ಬೀಳ್ತಾರಂತೆ ಮಾಡಿ.
ಟ್ರೈ ಮಾಡಿ ಒಂದ್ಸರಿ,
ಸುಮ್ಮನೆ ನೀವು
ಬಿದ್ದೋಗಿರಲ್ಲ.
ಟ್ರೈ ಮಾಡಿ. ಕೈಯಲ್ಲಿ ರೋಸ್ ಇದೆ ಅನ್ಕೊಂಡು ಬಂದ್ಬಿಟ್ಟು ಒಂದ್ಸಲ ಮಾಡಿ.
ಹಾಂ, ಜಯಂತಿ ಮಾಡಿ ತೋರಿಸ್ಬಿಡ್ತೀನಿ ಬಿಟ್ರಿಗೆ. ಹಾಂ, ಯಾವ್ದನ್ನ ತಾಂಬೇಕಲ್ಲ ಬ್ರೋ. ಇದೇ ರೋಸು.
ರೋಸ್
ಯಾವ ಥರ ರೋಸ್ ಗುರು ಇದು
ಯಾವ ತರ
ಅಬ್ಬಾ, ಈಗ ಮಜಾ ನನಗೆ ಫ್ರೀ ಸಿಕ್ತು ಮಾಡಿ.
ಬ್ರೋ? ಅಲ್ಲ, ನೆಕ್ಸ್ಟ್ ಅವ್ರದ್ದು ಮಾಡ್ಬೇಕೀಗ.
ಇಲ್ಲ ಇಲ್ಲ, ಕಾಪಿ ಆಗ್ಬಿಟ್ಟಿದೆ.
ಅವ್ರು ಮಾಡ್ಲೇಬೇಕು ನೆಕ್ಸ್ಟ್.
ಬೇರೆ ಏನಾರ ಹೇಳಿ, ಇದೇ ಮಾಡಲ್ಲ ನಾನು.
ಒಂಥರ ಆಗ್ಬಿಟ್ಟೈತೆ. ಪ್ರತಿಕ್ಷಣ
ಏನು ನಗು ಬರ್ತೈತೆ.
ಈ ಹೃದಯ ಇದು ಮೋಸನಪ್ಪ. ಹಾಂ, ತಗೊಂತೀನಿ.
ಕಂಟಿನ್ಯೂ.
ಏಯ್, ಸೀರಿಯಸ್ ನೋಟು. ಪ್ರತಿಕ್ಷಣ ಈ ಹೃದಯ ಯಾವಾಗಲೂ ಒಂದು ಸ್ಪೆಷಲ್ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಿತ್ತು. ಆ ದಿನ, ಆ ಕ್ಷಣ ಇವತ್ತು ಬಂದಿದೆ. ನನ್ನ ಎದುರುಗಡೆ ಆ ಸ್ಪೆಷಲ್ ವ್ಯಕ್ತಿ ನಿಂತಿದ್ದಾಳೆ ಅನ್ನೋದೇ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ. ಅಲ್ಲೆಲ್ಲೂ ಇಲ್ಲ, ಇಲ್ಲೇ ಇದ್ದಾಳೆ. ಸೊ ಎಲ್ಲೋ ಇರ್ತಾಳೆ ಅಂದ್ಕೊಂಡಿದ್ದೆ. ಇವತ್ತು ನನ್ನ ಹೃದಯದಲ್ಲಿರೋ ಹುಡುಗಿನ ಎದುರುಗಡೆ ನೋಡಿದ್ಮೇಲೆ ಆ ಲೋಕದಲ್ಲೇ ನಾನು ಇಲ್ವೇನೋ ಅನ್ನೋ ಥರ ಫೀಲ್ ಆಗ್ತಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಜೀವನದಲ್ಲಿ ನನ್ನ ಜೀವನದ ಜೊತೆಗೆ ಯಾವಾಗಲೂ ಜೊತೆಯಾಗಿರ್ತೀರಾ?
ಇಸ್ಕೊಳ್ಳಿ, ಚೆನ್ನಾಗಿ ಅಲ್ವಾ ಬಂದಿತ್ತು ಇದೇ ನಿಮ್ಗೆ, ನಿಮ್ಮನ್ನ ನೋಡಿ ಇದ್ ಮಾಡ್ಬಿಟ್ರು ಅಂತ
ಕೈ ಬಂದು ತೀಸ್ಕೊಳಕ್ಕೆ ಯಪ್ಪ. ಓ
ಯಾರಿಗೂ ಮಾಡಿರ್ಲಿಲ್ಲ ಹಿಂಗೆಲ್ಲ.
ಸಖತ್ತ ಮಾಡ್ಬಿಟ್ರಲ್ಲ ಮೇಡಮ್.
ಏನ್ ಹಿಂಗೆಲ್ಲ ಸೀರಿಯಸ್ ಆಗಿ
ಸೀರಿಯಸ್ ಆಗಿ ಮಾಡಿರೋದವ್ರು. ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ,
ಏ, ಅದೆಲ್ಲ ಸಿನಿಮಾದಲ್ಲ.
ಇಲ್ಲ, ಸೀರಿಯಸ್ ಆಗಿ ಮಾಡಿದ್ದು.
ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ.
ಅಲ್ಲಲ್ಲ, ಯಾವ್ದನ ಇಂಟರ್ವ್ಯೂಲ್ ಬರುತ್ತೆ, ಇವೆಲ್ಲ ಪ್ಲಾನ್ ಮಾಡ್ಕೊಂಡು ನಮ್ಮ ಹುಡುಗರು ಮಾಡ್ತಾರೆ ಕೆಲಸ ಅಂತ ಮಾಡಿರೋದು.
ಇಲ್ಲ, ನನ್ಗೆ ಅವಾಗ್ಲೇ ಬರೋವಾಗ ಹೇಳಿದ್ರು. ಸೊ ನಾನು ಅವ್ರನ್ನ ತುಂಬಾ ಇಷ್ಟ, ಅದಕ್ಕೆ ಅವ್ರು ಗೊತ್ತಿತ್ತು, ಅವರೇ ಮಾಡ್ಸಿದ್ದು.
ಅದೇ ಕಾನ್ಸೆಪ್ಟ್ನೇ ಮಾಡ್ಸಿದ್ರು ಅಷ್ಟೇ ಈಗ.
ನೆಕ್ಸ್ಟ್ ಹೀರೋ ಮಾಡ್ತೀರಿ ಈಗ.
ಇಲ್ಲ ಇಲ್ಲ, ನಾ
ಹೀರೋ ಮಾಡಲ್ಲ, ಹೀರೋಯಿನ್ ಹೀರೋ ಮಾಡ್ತಾರೆ.
ಹಾ, ಇದು ಟ್ವಿಸ್ಟು.
ಮಾಡಿ.
ನನಗೆ ಪ್ರಪೋಸ್ ಮಾಡಕ್ ಬರಲ್ಲ.
ಹೀರೋಯಿನ್ ಹೀರೋ ಮಾಡ್ತಾರೆ, ನೀವು ರಿಜೆಕ್ಟ್ ಮಾಡ್ತೀರಾ. ಸೇಮ್ ಸಿನಿಮಾದಲ್ಲಿ
ಅಬ್ಬಾ ಬಂದ್ರಿ ಇವಾಗ.
ನಮ್ಮ ಸಿನಿಮಾದಲ್ಲಿ ಇತ್ತಲ್ಲ ಬ್ರೋ, ಅದನ್ನೇ ಪ್ರಪೋಸ್ ಮಾಡ್ಲಿ ಸಾಕು.
ರೆಡಿ.
ಇದು ನ್ಯಾಯ ಇಲ್ಲ,
ರಿಜೆಕ್ಟ್ ಈಗ, ರಿಜೆಕ್ಟ್.
ಹಾ, ಮಾಡು. ನೀನ್
ಇದು ನ್ಯಾಯ ಇಲ್ಲ.
ಈ ಕಡೆ ಬಾ.
ಸಿನಿಮಾದೇ ಮಾಡಮ್ಮ.
ಹೆಂಗ್ ಪ್ರಪೋಸ್ ಮಾಡೋದು?
ಅದಕ್ಕೆ ಸಿನಿಮಾದಲ್ಲಿ ಮಾಡಿದಲ್ಲ.
ಸಿನಿಮಾದಲ್ಲಿ ಹೆಂಗ್ ಮಾಡ್ತೀರಾ?
ಕಾಫಿಗೆ ಹೋಗೋಣ ಹಂಗೆ
ಹಾ,
ಪ್ರಪೋಸ್ ಅದು.
ನಾನೇ ಯಾಕೆ ಬರ್ಬೇಕು ಕಾಫಿಗೆ?
ಬರಲ್ಲ, ನಾವು ಆಲ್ರೆಡಿ ಪಬ್ಬಲ್ಲಿ ಇದ್ದೀವಿ.
ಓಕೆ,
ನಾನು ಬೇರೆ ಹುಡುಗಿ ಜೊತೆ ಹೋಗ್ತೀನಿ.
ಹಂಗೆಲ್ಲ ಹೇಳ್ಬೇಡ ಪ್ರೀತ್, ನನಗೆ ನೀನಂದ್ರೆ ತುಂಬಾ ಇಷ್ಟ.
ನನಗಿಷ್ಟ ಇಲ್ಲ ನೀನು.
ನೋಡು, ಇವಾಗ್ಲೇ ಇವ್ರು ಬಂದು ಪ್ರಪೋಸ್ ಮಾಡ್ಬಿಟ್ಟು ಹೋದ್ರು.
ಏ ನನಗೆಲ್ಲ ಇಷ್ಟ,
ನಾನು ಅದೇ ರೋಸ್ನ
ಮೂಸು ನೋಡ್ಲಿಲ್ಲ.
ನನಗೆಲ್ಲ ಇಷ್ಟನೇ ಇಲ್ಲ.
ತಗೊಬಂದು ನಾನು ನಿನಗೆ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಅವ್ರು ನನಗೆ ಬೇಡ.
ಅವ್ರು ಕೊಟ್ಟಿದ್ ನೀನ್ ನನಗೆ ಅಂತ ಕೊಡ್ತೀಯ? ಅಯ್ಯೋ, ಅವ್ರಿಗೆ ಹತ್ರ ಕೇಳ, ನನ್ಗೆ ಇಷ್ಟ ಇಲ್ಲಪ್ಪ, ನನಗೆ ಲವ್ ಗಿವೆಲ್ಲ ಆಗ್ಬರಲ್ಲ, ನನ್ಗೆ ಇಷ್ಟ ಇಲ್ಲಪ್ಪ.
ಪ್ಲೀಸ್ ಕ್ಯಾಪ್ಚರ್ that expression.
It ಅಲ್ಸ್ ಮೀನು, ನನಗೆ ಬೇಡ ಅಂತ ಹೇಳಿದ್ದಾರೆ. ಓಕೆ, ಅಂದರೆ ಒಣಗೋಗಿರೋ ಹೂವು ಕೊಟ್ಟಿದ್ದೀನಿ ಅಂತ ಇರಲಿ.
ಇಲ್ಲ, ಆಕ್ಚುಲಿ ಹಂಗೆ ಇಟ್ಕೊಳ್ಳಿ, ಪರವಾಗಿಲ್ಲ.
ನೀನೇನು ಸ್ಪೆಷಲ್ ಆಗಿರೋ ಬೊಕ್ಕೆ ಹಿಡ್ಕೊಂಡ್ ಬಂದಿರೋ ಥರ ಪ್ರಪೋಸ್ ಮಾಡೋಕ್ಕೆ. ಓಕೆ,
ಪ್ಲೀಸ್ ಒಪ್ಕೊಳ್ಳಿ, ನನ್ನ ಪ್ರೀತಿ ನೀವು ಒಪ್ಕೊಳ್ಳಿ.
ನಾನು ಆಗ್ಲೇ ಇನ್ನೊಬ್ಬರನ್ನ ಇಷ್ಟಪಟ್ಬಿಟ್ಟೆ, ಬೇರೆಯವ್ರು ಯಾರು ಇಲ್ಲ.
ಯಾರ ಹುಡುಗಿ ಅದೇ ಯಾರು ಹೇಳಿ?
ಕಾಲೇಜಲ್ಲಿ ಇದ್ದಾರೆ
ಆಯ್ತು, ಕಾಲೇಜಲ್ಲಿ ಇದ್ದಾರೆ.
ಹೌದಾ?
ಲೆಕ್ಚರರ್ ಅವರು.
ಲೆಕ್ಚರರ್.
ಇಲ್ಲ, ಸ್ಟೂಡೆಂಟೇ ಓದ್ತಾ ಇದ್ದಾರೆ ಹೇಳಿ.
ಅಯ್ಯೋ,
ಜಾಕ್ ಆಗ್ತಾ ಇರ್ಬೇಕು ಅವಾಗ. ಹಾ, ನಮ್ಗೆ ಇಷ್ಟ ಇಲ್ಲ, ನಾನು ಆಲ್ರೆಡಿ ಇನ್ನೊಬ್ಬನ ಇಷ್ಟ.
ಹೌದಾ?
ಅವಳಿಗಿಂತ ನೀವೇನ್ ಡಿಫ್ರೆಂಟ್?
ಏನು ಇಲ್ಲ, ಪರವಾಗಿಲ್ಲ ಬಿಡಿ, ಹೋಗ್ಲಿ.
ಪ್ರಪೋಸ್ ಮಾಡ್ಬೇಕು, ನೀನೇ ನೀನೇ ನಿನ್ಗೆ ನೀನ್ ನೆಗೆಟಿವ್ ಮಾಡ್ಕೋತಾ ಇದೀಯ.
ಎಕ್ಸ್ ಮಂಡಿ ಊರ್ಬೇಕು.
ಹಾ,
ನಾನು ಹೆಂಗ್ ಡೈಲಾಗ್ ಹೊಡೆದೆ ತಾನೆ, ನಾನು ಹೆಂಗ್ ಮಾತ್ರ ಹೊಡೆಸ್ದೆ?
ಅದ್ ನಮಗ್ ಗೊತ್ತಿಲ್ಲ, ನಿಮ್ಮ ಟ್ರಯಲ್ ಅಷ್ಟೇ.
ನೀವೇನಾದ್ರೂ ಮಾಡ್ಬೋದು. ನಾನಂತೂ ಫುಲ್ ಫಾರ್ಮಲ್ಲಿ ಇದೀನಪ್ಪ, ಬೇಡ.
ನಾನು ಹೆಂಗ್ ಪ್ರಪೋಸ್ ಮಾಡೋದು ನಂಗೆ ಗೊತ್ತಿಲ್ಲ, ಹೆಂಗ್ ಮಾಡೋದು.
ಅಲ್ಲ, ಸಿನಿಮಾದಲ್ಲಿ ಪ್ರಪೋಸ್ ಮಾಡೋದಲ್ಲ, ಅದೇ ಹೇಳ್ಬಿಡಿ.
ನಿಮ್ಗೆ ಹುಡುಗರು ಯಾರು ಪ್ರಪೋಸ್ ಮಾಡಿಲ್ವಾ?
ತುಂಬ ಜನ ಮಾಡಿರ್ತಾರೆ.
ಅದನ್ನ ಮೈ ಮೇಲೆ ತಗೊಂಡು ಮಾಡಿ.
ಅವತ್ತು ರಾತ್ರಿ ನಿಮ್ಮನ್ನು ನೋಡಿದೆ ಬೈಕಲ್ಲಿ ಹೋಗ್ಬೇಕಾರೆ, ಆ ಥರ ಏನೋ ತಗೋ ಒಂದು.
ಅವರೇ ಅಷ್ಟ್ ಚೆನ್ನಾಗಿ ಮಾಡಿದ್ರು, ಅದೇ ತರ ಮಾಡಿದ್ರು.
ಆಯ್ತು ಆಯ್ತು, Thanks. ಅವತ್ತು ರಾತ್ರಿ ಇಲ್ಲ, ಅವತ್ತು ರಾತ್ರಿ ಇಲ್ಲ, ಅವತ್ತು ಕಾಲೇಜಿಂದ ನೀವು ಗಾಡಿ ತಗೊಂಡು ಹೋಗ್ತಾ ಇದ್ರಿ, ನಾನು ನೋಡಿದೆ. ನಾನು 2-3 ಸತಿ ನಾನು ನಿಮ್ಮ ಮುಂದೆ ಬಂದು ನಿಂತ್ಕೊಂಡೆ, ಬಟ್ ನೀವು ನೋಡಲೇ ಇಲ್ಲ.
ನಾನು ಹಿಂದೆಗಡೆ ನಮ್ಮ ಹುಡುಗಿನ ಕೂರ್ಸ್ಕೊಂಡು ಹೋಗ್ಬೇಕಲ್ಲ, ನೀನ್ ನೋಡ್ಬಿಟ್ರೆ
ಬಾಬಾ, ಈ ತರ ಒಂದು ಯಾರು ಪ್ರಪೋಸ್ ಮಾಡಿ ಒಪ್ಕೊಳ್ಳೋದೆಲ್ಲ.
ಒಪ್ಕೊಳ್ಳೋದೇ ಇಲ್ಲ ಅವ್ರ ಮನೆ ನೋಡ್ತಿದ್ರೆ.
ನೀವು ಪ್ರೀತಿಯಿಂದ ಕೇಳಬೇಕು, ಮನ್ಸಿಂದ ಕೇಳಬೇಕು. ಒಳ್ಳೆ ಇದಕ್ಕೆ ಲಾಲಿಪಾಪ್ ಬೇಕಾ ನಿನಗೆ, ಲಾಲಿಪಾಪ್ ಬೇಕಾ ಅಂತ ಕೇಳ್ಕೊಂಡು ಕುಂತ್ಕೊಂಡ್ರೆ.
ಇಲ್ಲಾಂದ್ರೆ ಫುಲ್ ಎದುರಿಸ್ಬಿಡಿ ಅವ್ರು.
ಹಾ,
ನೀವು ಪ್ಲೀಸ್, ನೀವು ನನ್ನ ಪ್ರೀತಿ ಒಪ್ಕೊಂಡಿಲ್ಲ, ನಾನು ಕೊತ್ಮೀರಿಲಿ ನೇಣು ಹಾಕೋತೀನಿ ಪ್ಲೀಸ್.
ಕೊತ್ತಂಬರಿ ಕೊತ್ತಂಬರಿ ಗಿಡದ
ಗಿಡಕ್ಕೆ
ನೋಡಿದ್ರಾ? ಸಿ, ಇದರಿಂದ ಏನ್ ಗೊತ್ತಾಯ್ತು?
ಎಮೋಷನಲ್ ಆಗ್ಬಿಟ್ರು ಅವರು.
ಹಾ,
ಕೊತ್ತಂಬರಿಲೆಲ್ಲ
ನೇಣು ಹಾಕೊಂಡು ಎಷ್ಟು
ಹರ್ಟ್ ಆಗುತ್ತೆ, ಆದ್ರೂ ನಮ್ಮವ್ರು ಕೇಳಲ್ವಲ್ಲ, ಏನ್ ಮಾಡೋದು?
ಅಟ್ಟಾಗದೆ
ಇಲ್ಲ, ನಾನು ಆ್ಯಕ್ಚುಲಿ ನಾನು ಚೆನ್ನಾಗಿ ನೋಡ್ಕೋತೀನಿ. ನಾನು ನಿಮ್ಮನ್ನ ನೋಡಿ, ಒಣಗೋಗಿರೋ ರೋಸ್ ಅವ್ರು ನನಗೆ
ಇಲ್ಲ ಇಲ್ಲ.
ಅಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ದಂಗೆ.
ಕೊಟ್ಟಿರೋ ಒಣಗೋಗಿ
ಹಾ,
ಹಾ, ಕೊತ್ತಂಬರಿ ಸೊಪ್ಪು ಸಾಂಬಾರ್ ಮಾಡ್ಕೊಂಡು ತಿನ್ಬಿಡ್ತಾರೆ.
ಇಲ್ಲ,
ಯಾವ್ದು ಇವೆಲ್ಲ propose?
ಯಾವೆಲ್ಲ
Get lost, go that side,
Rejected.
C,
rejected.
Rejected ಆಯ್ತು ಬಿಡಿ, ಹೋಗ್ಲಿ.
ಇದರಿಂದ ಏನ್ ಗೊತ್ತಾಯ್ತು, ಅಂದ್ರೆ ನಿಮ್ಗೆಲ್ಲರಿಗೂ ಇಷ್ಟು ಒಳ್ಳೆ ಹುಡುಗರ್ಗೆ ಇಂಥ ಹುಡುಗಿರ್ ಸಿಗಲ್ಲ, ಹುಡುಗಿರ್ ಸಿಗದವ್ರು ಇಂಥವ್ರಿಗೆ ಹೋಗಿ ಬೀಳ್ತಾರೆ, ಇವ್ರು ಮೂಸು ನೋಡಲ್ಲ, ಆವಾಗ ಅವ್ರ ಬದುಕು ಕೆಟ್ಟವ್ರ ಅಲ್ಲ.
ಹಂಗ ಅನ್ಬಿಟ್ಟು ನಾನ್ ಕೆಟ್ಟವನಲ್ಲ
ಹುಡುಗರು ಹಂಗ್ ಮಾಡ್ತೇವೆ ಅಂದ್ರೆ ನಾವು ತೋರ್ಸೋದು.
ಹಂಗಂತ ನಾನು ರಿಯಲ್ ಆಗಿ ಪ್ರಪೋಸ್ ಮಾಡಿಲ್ಲ, ಇವ್ರು ರಿಯಲ್ ಆಗಿ ಪ್ರಪೋಸ್ ಮಾಡಿಲ್ಲ.
ಇಲ್ಲ ಇಲ್ಲ ಮಾಡ್ತಾರೆ, ಅವ್ರಿಗೆ ಮಾಡಕ್ ಬರ್ಲಿಲ್ಲ ಅಂತ ಅವ್ರು ಹೋಗಿ ಬೀಳ್ತಾರೆ ಅಲ್ವಾ ಬ್ರೋ?
ಅಷ್ಟೆ.
ಅಷ್ಟೇ ಜೀವನ.
ಚೆನ್ನಾಗಿ ಪ್ರಪೋಸ್ ಮಾಡೋರ್ಗೆ ಅವ್ರು ಬೀಳಲ್ಲ, ಅವ್ರು ಮಾಡೋರ್ಗೆ ಒಳ್ಳೆಯವ್ರು ಸಿಗ್ತಾರೆ.
ಹ್ಮ್, ಹೌದು, ಒಳ್ಳೆಯವ್ರು ಸಿಗಲ್ಲ.
ಹಾ, ಕಾಲನೇ ಹಿಂಗ ಆಗ್ಬಿಟ್ಟಿದೆ.
ಇದೇ ಕಾಲ, ಕಾಲಾಯ ತಸ್ಮೈ ನಮ್ಗೆ.
ಸಿನಿಮಾದೆಲ್ಲ ಹಂಗೆ ಇದೆಯಾ ಹಂಗಾರೆ?
ಎಸ್ ಎಸ್, ಆ ಥರದ್ದೇ ಇದೆ,
ಹೌದು, ಸಿನಿಮಾಲು ಅದೇ
ಹೌದು.
ಆ ಥರದ್ದು.
ತರ ಒಂದು ಶೇಡೇ ಇದೆ.
ಹಾಂ, ಹೌದಲ್ಲ ಬ್ರೋ?
ಹೌದು,
ಅಲ್ಲ, ಇಲ್ಲೇ ಒಂದ್ ಸಿನಿಮಾ ಮಾಡಿ ತೋರಿಸ್ಬಿಟ್ರಿ.
ಹ್ಞೂ, ತೋರಿಸ್ಬಿಟ್ಟು. ಆದ್ರೆ ಹೀರೋಯಿನ್ ಪ್ರಪೋಸ್ ಮಾಡೋ ಒಪ್ಕೊಂಡಿಲ್ಲಪ್ಪ.
ಒಣಗೋಗಿ.
ನಾವು ಒಪ್ಕೊಳ್ಳೋದಿಲ್ಲ ಬಿಡಿ.
ಹಾಂ,
ಮತ್ತೆ ಬೇರೆ ಇನ್ನೇನ್ ಸಮಾಚಾರ?
ಎಸ್, ಸಮಾಚಾರ.
ಬೇರೆ ಏನಿಲ್ಲ, ಇದೇ 24ನೇ ತಾರೀಕು ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಪೋರ್ಟು, ನಿಮ್ಮ ಚಾನಲ್ ಸಪೋರ್ಟ್ ಆಗಿರ್ಬೋದು, ನಮ್ಮ ಎಕ್ಸ್ಪೆಷಲಿ ಕನ್ನಡಿಗರ ಸಪೋರ್ಟು ನಮಗ್ ತುಂಬಾ ಬೇಕು ಅಂತ ಕೇಳ್ಕೊಂತೀನಿ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾ ಹೆಂಗ್ ಬೆಳೀತಾ ಇದೆಯೋ ಅದೇ ರೀತಿಯಲ್ಲೇ ನಿಮ್ಮ ಸಪೋರ್ಟಿಂದ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ಲಿ ಅಂತ ಕೇಳ್ಕೊತೀನಿ. ಇದೇ 24ನೇ ತಾರೀಕು Ride ಅನ್ನೋ ನಮ್ಮ ಹೊಸ ತಂಡ, ಹೊಸ ಚಿತ್ರ ಮೂಡ ಒಂದು ನಿಮ್ಮ ತೆರೆಗೆ ಬಂದು ಬರ್ತಾ ಇದೆ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಜೈ ಕರ್ನಾಟಕ. ಮತ್ತೆ
ಓ, ಮುಗಿಸೇಬಿಟ್ರಾ ಇಂಟರ್ವ್ಯೂ? ಹೌದಾ? ನನಗೆ ಸ್ಪೆಷಲ್ ಒಂದು ನೋಟು, ಮಿಮಿಕ್ರಿ ಮಿಮಿಕ್ರಿ ಅಂತ ಇದ್ರಲ್ಲ, I think ಯಾರು ಮಾಡಿದಾರೋ ಗೊತ್ತಿಲ್ಲ, ಮಾಡ್ತಾರೋ ಗೊತ್ತಿಲ್ಲ ಇದನ್ನು. ನಾನೊಂದು ಯಾವಾಗಲೂ ಕಾಲೇಜ್ ಡೇಸು ಸ್ಕೂಲ್ ಡೇಸಲ್ಲಿ ಮಾಡ್ತಾ ಇದ್ದೀನಿ. ಯಾರ್ದೊಂದು ಕಂಡಿಡೀನಿ ನೋಡಿಪ್ಪ.
ಓ ಹಂಗೆ.
ಇವತ್ತು ನಾನು ಕರ್ನಾಟಕಕ್ಕೆ ಬಂದಿದ್ದೀನಿ, ಯಾಕಂದರೆ 24ಕ್ಕೆ ನನ್ನ ಸಿನಿಮಾ, ನಮ್ಮ ಜನಗಳ ಸಿನಿಮಾ ರಿಲೀಸ್ ಆಗ್ತಿದೆ, Ride ಸಿನಿಮಾ.
ಯಾರ್ದಿದು ವಾಯ್ಸು?
ಯಾರು ಅಂತ ಗೊತ್ತಾಗ್ಲಿಲ್ವೇ?
ಮೇಲ ಫೀಮೇಲ್ ಅದೇ ಗೊತ್ತಾಗಿಲ್ಲ ನನಗೆ.
ಗೊತ್ತಾಗ್ಲಿಲ್ವೇ?
ಮೇಲು ಫೀಮೇಲ್ ವಾಯ್ಸು.
ನಾನಪ್ಪ ನಿಮ್ಮ ಕಲ್ಪನಾ. ನೋಡಿಪ್ಪ, ಇವತ್ತು 24ಕ್ಕೆ ನಮ್ಮ ಹುಡುಗರ ಸಿನಿಮಾ ರಿಲೀಸ್ ಆಗ್ತಿದೆ.
ಆಹಾ.
ನೀವು ಬಂದು Ride ಅನ್ನೋ ಸಿನಿಮಾನ ನೋಡಲೇಬೇಕು. ರಾಜ್, ನೀವು ಬರ್ತೀರಲ್ವೇ? ಬನ್ನಿ.
ಖಂಡಿತ ಬರ್ತೀನಿ.
ಎಸ್,
ಏ ಸೂಪರ್ ಮೇಡಮ್, ಏನ್ ಸಮಾಚಾರ ಹೇಳಿ.
ಸೊ ಇದೇ 24ನೇ ತಾರೀಕು ನಮ್ಮ Ride ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗೆ ಹೋಗಿ ನಮ್ಮ Ride ಸಿನಿಮಾ ನೋಡಬೇಕು. ನಮ್ಮಂಥ ಹೊಸ ಆ್ಯಕ್ಟರ್ಸ್ಗೆ ನೀವು ಸಪೋರ್ಟ್ ಮಾಡಬೇಕು. So Nartaki theatre actually main theatre ಆಗಿದೆ. ಸೊ ನಿಮ್ಮ ನಿಯರೆಸ್ಟ್ ಥಿಯೇಟರ್ ಯಾವ್ದಿದೆಯೋ ಹೋಗಿ ನಮ್ಮ Ride ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮಂಥ ಹೊಸ ಆ್ಯಕ್ಟರ್ಸ್ಗೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಎಸ್ಪೆಷಲಿ ಕನ್ನಡ ಜನರು ಒಂದು ಬೆಂಬಲವಾಗಿರ್ಬೇಕು ನಮಗೆ ಅಂತ ನಾನು ಕೇಳ್ಕೊತೀನಿ.
Thank you, thank you Ride ಟೀಮ್ಗೆ.
Thank you so much.
Thank you
Thank you, thank you,
Thank you.
so much, thank you so much sir.
thank you, thank you, thank you.
Super ಚೆನ್ನಾಗಿ ಮಾಡಿದ್ರಿ ನೀವು, ಚೆನ್ನಾಗಿ ಮಾಡಿದ್ರಿ Propose ಎಲ್ಲ.
ಎಲ್ಲ ಪ್ರಪೋಸ್ ಮಾಡಿದ್ದಾರೆ. ಪ್ರಪೋಸ್ ಮಾಡೋಕ್ಕೆ yes, thank you so much.
ಒಳ್ಳೇದಾಗ್ಲಿ
Thank you, thank you, thank you.
ಇದೇ ರೀತಿಯಾದ ಒಂದು ಕಂಟೆಂಟ್ಸ್ಗಳು ಕೊಡ್ತಾರೆ ನೀವು. ನಮ್ಮ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇರ್ತೀವಿ ಇನ್ಮೇಲೆ. ನೀವು ಮಾಡಿ ಸಿನಿಮಾನ, ಎಲ್ಲರೂ ಸಿನಿಮಾ ಮಾಡೋಣ ಇನ್ಮೇಲೆ.
ನೀವು ಬೆಳೆದ್ಮೇಲೆ ನಮಗೂ ಇಂಟರ್ವ್ಯೂ ಕೊಡಿ ಅಷ್ಟೇ ಕೇಳೋದು.
ಜರ್ನಿ ಸ್ಟಾರ್ಟ್ ಆಗಿದ್ದೇನೆ. ಈ ಇಂಟರ್ವ್ಯೂ ಯಾವುದು ಬೆಳೆಯೋದು ಆ ಥರ ಏನಿಲ್ಲ.
ನಿಮ್ಮಿಂದಾನೇ ನಾವು.
ನಿಮ್ಮಿಂದ ನಮ್ಮಿಂದ ಎಲ್ಲ ಸಿನಿಮಾಗಳಿನ್ನ, ಸಿನಿಮಾ ಅನ್ನೋ ದೊಡ್ಡ ವಿಚಾರ. ದಯವಿಟ್ಟು ಇಷ್ಟು ದಿನ ಬೇರೆ ಥರ ಫೇಸ್ ಇತ್ತು ಲೈಫ್ ನಂದು, ನಂದೇ ಆಗಲಿ ಅಥವಾ ಇವ್ರುಗಳ್ದೇ ಆಗಲಿ. ಇನ್ಮೇಲೆ ಒಂದು ಎಕ್ಸಾಮ್ ಅನ್ನೋದು ಬರ್ದಿದ್ದೀವಿ. 24ನೇ ತಾರೀಕು ರಿಸಲ್ಟ್ ಬರ್ತಾ ಇದೆ, ಕಾಯ್ತಾ ಇದ್ದೀವಿ. ನೀವು ಅದನ್ನ ನೋಡ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡಿ. ಒಂದು ಮ್ಯಾಸಿವ್ ಹಿಟ್ ಅಂತ ಬೇಕೇ ಬೇಕು ನಮ್ಗೆಲ್ಲರಿಗೂ. ಇಷ್ಟು ವರ್ಷ ಕನಸ ಒಂದೇ ಒಂದು ಸಿನಿಮಾಲಿ ಆಡ್ ಮಾಡೋದು ಬೇಡ ಬೇಡ. ಯಾಕಂದರೆ ಏನೋ ಒಂದು ಆ ನಿರಾಶೆ ಆಗೋದು ಬೇಡ. ಆ ನಿರಾಶೆನ ತುಂಬ ಆಸೆ, ಆ ಆಸೆನ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ನೆಕ್ಸ್ಟು ಸಿನಿಮಾಗಳು ಬರೋ ಥರ ಆಸೆ ಇಟ್ಕೊಬೇಕು. ಅಥವಾ ಆ ಥರದ ಕನಸುಗಳಿಗೆ ನೀವೆಲ್ಲ ನಮ್ಮ ಪ್ರಯತ್ನಗಳಿಗೆ ನೀವು ಒಂದು ಕೈ ಜೋಡಿಸಿದ್ರೆ ನಿಜವಾಗ್ಲೂ ಕನ್ನಡ ಜನತೆಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. And thank you so much. 24ನೇ ತಾರೀಕು Ride ಬರ್ತಿದೆ. Ride ಜೊತೆಗೆ ಹೇಳಿ ಬರೋ ರಾಯಲ್ ಬರ್ತಾರೆ.
ರಾಯಲ್ ಬರ್ತಾರೆ, ರಾಯಲ್ ಆಗಿ ಫಾರೆಸ್ಟ್ ಮುಖಾಂತರ ಗರುಡ
Ride ನ ರಾಯಲ್ ಆಗಿ ಫಾರೆಸ್ಟ್ ಸಿನಿಮಾ ನಂತರ ಗರುಡ ಪುರಾಣ
ಗರುಡ ಪುರಾಣ ಸೇರ್ಕೊಳ್ಳಿ,
ಪುರಾಣ ನೋಡಿ ಅಂತ.
ನೋಡಿ ಅಂತ ಹೇಳ್ತೀನಿ. ಸೊ 4 ಸಿನಿಮಾನ ನೋಡಿ, Ride ಮಾಡ್ಕೊಳ್ಳಿ, ರಾಯಲ್ ಆಗಿ ಫಾರೆಸ್ಟ್ನ ನೋಡಿ, ಜೊತೆಗೆ ಗರುಡ ಪುರಾಣ ಸೇರ್ಕೊಳ್ಳಿ.
ಫಾರೆಸ್ಟ್ಗೆ ಹೋಗಿ ಸೇರ್ಕೊಳ್ಳಿ.
ಸೊ 4 ಸಿನಿಮಾ ನೋಡಿ,
ಹೊಸ ಪ್ರತಿಭೆಗಳು, ನಿಮ್ಮ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ, ಮೊದಲು ಹೊಸ ಪ್ರತಿಭೆಗಳನ್ನ ನೋಡಿ, ಮೂವಿ ನೋಡಿ ಅಂತ ಕೇಳ್ಕೊಂತೀನಿ.
ಸಪೋರ್ಟ್ ಮಾಡಿ, ನೋಡಿಕೊಂಡು. Yes yes, thank you so much.
Thank you.
Thank you, thank you.